ಇದು 18 ಹಳ್ಳಿ ಕಟ್ಟೆಮನೆ ಅಂತ. ಇದು ಪುರಾತನ ಕಾಲದಿಂದಲೂ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಈ ಶ್ರೀ ಗವಿಸಿದ್ದೇಶ್ವರ ಸನ್ನಿಧಾನ ಅಂತ ಸುತ್ತಮುತ್ತ 18 ಹಳ್ಳಿಗೂ ಕೂಡ ಇದು ಒಂದು ಮಾದರಿಯಾದಂಥ ದೇವಸ್ಥಾನ. ಎಲ್ಲ ಇಲ್ಲೇನು ಸುತ್ತಮುತ್ತ ಹಳ್ಳಿಗಳಿದಾವಲ್ಲ, ಆ ಹಳ್ಳಿಗಳ ಜನರು ಇಲ್ಲಿ ಬಂದು ಪಂಚಾಯಿತಿ ಮಾಡ್ತಾಯಿದ್ರಂತ ಹಿಂದೆ. ಆಮೇಲೆ ಈಗಲೂ ಕೂಡ ದಸರಾ ಟೈಮಲ್ಲಿ, ಮೈಸೂರು ದಸರಾ ಆದ ಒಂದು ವಾರಕ್ಕೆ ಇಲ್ಲಿ ಬನ್ನಿ ಮಹೋತ್ಸವ ಅಂತ ಆಗುತ್ತೆ. ಆ ಬನ್ನಿ ಮಹೋತ್ಸವ ಸಂದರ್ಭದಲ್ಲಿ ಸುಮಾರು ಒಂದು 8,000 ರಿಂದ 10,000 ಜನ ಜಾತ್ರೆ ನಡೀತದೆ ಇಲ್ಲಿ.
ಇಲ್ಲಿ.
ಇಲ್ಲಿ ಇದಿಷ್ಟು ಜಾಗದಲ್ಲಿ.
ಹಾಂ, ಹೇಳಿ ಸರ್.
ಇಷ್ಟೇ ಜಾಗದಾಗೆ.
ಇಷ್ಟೇ ಜಾಗದಲ್ಲಿ ಈಗ ಏನು ಮಾರ್ಕ್ ಮೂಡಿದೆಯಲ್ಲ?
ಪಲ್ಲಕ್ಕಿನ ದೊಡ್ಡ ಪಲ್ಲಕ್ಕಿಗಳು ಸುಮಾರು ಟನ್ಗಟ್ಟಲೆ
ಹಾಂ
ವಿಡಿಯೋ ಕಳಿಸ್ತೇವೆ, ಇಲ್ಲ ಇದೆ ವಿಡಿಯೋ.
ವಜ್ಜೆ, ಟನ್ ಭಾಳ ವಜ್ಜೆ ಇರ್ತವೆ.
ಹ್ಞೂ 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 ಹೌದು.
8 ಜನ ಹೊರ್ತಾರೆ,
ಹ್ಞೂ ಹ್ಞೂ
ಪಲ್ಲಕ್ಕಿ ನೋಡಿಲ್ಲ ನೀವು?
8 ಜನಕ್ಕೂ ಭಾಳ ವಜ್ಜೆ.
ಹಾಂ, ನೋಡಿದ್ದೀವಿ ಹೇಳಿ.
ಆ ಪಲ್ಲಕ್ಕಿ ಇದ್ರ ಹೊತ್ಕೊಂಡು ಹೋಗ್ತಾರೆ.
ಪಲ್ಲಕ್ಕಿ ಹೊತ್ಕೊಂಡು ತೊಡಾಲು ಹಿಂಗೆ ಹಂಗೆ ಹತ್ಬಿಡ್ತಾರೆ.
ಹೊತ್ಕೊಂಡು ಹೋಗ್ಬೇಕು ಮೇಲ್ಗಡೆ, ತುದಿ ಹೋಗ್ಬೇಕು.
ಹಾಂ, ತುದಿಗೆ ಅಲ್ಲೇ ಹೋಗಿ ಅಲ್ಲಿ ಮ್ಯಾಲೆ ಇರ್ಬೋದು,
ತುದಿ ಹೋಗಿ ಆ ಕಡೆಗೆ ಹೋಗಾರೆ, ಅಲ್ಲಿ ಮೇಲೆ ಕುಂದ್ರಿಸ್ತಾರೆ ಒಯ್ದು ಎಲ್ಲ ದೇವ್ರುಗಳು
ಹಾಂ ಹ್ಞೂ.
ನೋಡ್ತೀರ ಹೋಗಿ.
ಒಂದು 8-10.
Hi guys, welcome and welcome back to my YouTube channel. ಇವತ್ತಿನ ಸಂಚಿಕೆಯಲ್ಲಿ ನಾವು 18 ಹಳ್ಳಿ ಕಟ್ಟೆಮನೆ ಎಂದು ಪ್ರಸಿದ್ಧಿ ಹೊಂದಿರುವ ದೊಡ್ಡಕಲ್ಲುಕಟ್ಟೆ ಶ್ರೀ ಗವಿಸಿದ್ದೇಶ್ವರ ಪುಣ್ಯಕ್ಷೇತ್ರಕ್ಕೆ ಭೇಟಿ ಮಾಡಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ಮಾದನಬಾವಿ ಗ್ರಾಮದಲ್ಲಿರುವಂತಹ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಒಂದು ಕ್ಷೇತ್ರದ ಇತಿಹಾಸದ ಬಗ್ಗೆ ಇಲ್ಲಿನ ಸ್ಥಳೀಯರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಎಲ್ಲ ಜೀರ್ಣೋದ್ಧಾರ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ಹಳೆ ಕಾಲದ್ದು ಒಂದು ದೇವಸ್ಥಾನ, ಕಲ್ಲು ಬಂಡೆಗಳಿದ್ದಾವೆ. ಎಲ್ಲ ಜೀರ್ಣೋದ್ಧಾರ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಸ್ವಾಮಿಗಳು ತಪಸ್ಸು ಮಾಡಿರೋಂಥ ಸ್ಥಳ ಇದು, ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ. ಮೋಸ್ಟ್ಲಿ ಇವರು ಯತಿಗಳಿರ್ಬೋದು.
ಈ ಒಂದು ಕ್ಷೇತ್ರದ ಮಹಿಮೆಯ ಬಗ್ಗೆ ಇಲ್ಲಿನ ಸ್ಥಳೀಯರ ಹತ್ರ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಸ್ಥಳೀಯರು ಕೂತ್ಕೊಂಡಿದ್ದಾರೆ, ಅವ್ರ ಹತ್ರ ಈ ಸ್ಥಳದ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ.
ಇಲ್ಲ, ಬಾವಿ ಇತ್ತಲ್ಲ, ಆ ಕಲ್ಲು ಏರೋದನ್ನ ಕಲ್ಲು.
ಸರ್ ನಮಸ್ಕಾರ ಸರ್.
ಹಾಂ, ನಮಸ್ತೆ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ.
ದೇವರಾಜ್ ಅಂತನಾ? ಸರ್ ನಿಮ್ಮ ಹೆಸರು?
ನಾಗಪ್ಪ ಅಂತ.
ನಾಗಪ್ಪ ಅಂತ. ಸರ್ ನಿಮ್ಮ ಹೆಸರು?
MK Kadsiddappa ಅಂತ.
ಕಾಡ್ಸಿದ್ದಪ್ಪ ಅಂತ.
ಕಾಡ್ಸಿದ್ದಪ್ಪ.
ಸರ್ ಈ ಕ್ಷೇತ್ರದ ಬಗ್ಗೆ, ಇಲ್ಲಿನ ಒಂದು ಸ್ಥಳ ಪುರಾಣದ ಬಗ್ಗೆ ನಮಗೆ ಹೇಳ್ತೀರಾ ಸ್ವಲ್ಪ?
ಹಾಂ, ಹೇಳ್ತೀನಿ.
ಹೇಳಿ ಸರ್, ಇದು ಇಲ್ಲಿನ ಒಂದು ಇತಿಹಾಸದ ಬಗ್ಗೆ.
ಇದು 18 ಹಳ್ಳಿ ಕಟ್ಟೆಮನೆ ಅಂತ.
ಹ್ಞೂ
ಇದು ಪುರಾತನ ಕಾಲದಿಂದಲೂ ಎಷ್ಟು ವರ್ಷ ಆಯಿತೋ ಗೊತ್ತಿಲ್ಲ. ಈ ಶ್ರೀ ಗವಿಸಿದ್ದೇಶ್ವರ ಸನ್ನಿಧಾನ ಅಂತ ಸುತ್ತಮುತ್ತ 18 ಹಳ್ಳಿಗೂ ಕೂಡ ಇದು ಒಂದು ಮಾದರಿಯಾದಂಥ ದೇವಸ್ಥಾನ. ಎಲ್ಲ ಇಲ್ಲೇನು ಸುತ್ತಮುತ್ತ ಹಳ್ಳಿಗಳಿದಾವಲ್ಲ, ಆ ಹಳ್ಳಿಗಳು ಜನರು ಇಲ್ಲಿ ಬಂದು ಪಂಚಾಯಿತಿ ಮಾಡ್ತಾಯಿದ್ರಂತ ಹಿಂದೆ.
ಹ್ಞೂ
ಆಮೇಲೆ ಈಗಲೂ ಕೂಡ ದಸರಾ ಟೈಮಲ್ಲಿ, ಮೈಸೂರು ದಸರಾ ಆದ ಒಂದು ವಾರಕ್ಕೆ ಇಲ್ಲಿ ಬನ್ನಿ ಮಹೋತ್ಸವ ಅಂತ ಆಗುತ್ತೆ.
ಹ್ಞೂ ಹ್ಞೂ
ಆ ಬನ್ನಿ ಮಹೋತ್ಸವ ಸಂದರ್ಭದಲ್ಲಿ ಸುಮಾರು ಒಂದು 8,000 ರಿಂದ 10,000 ಜನ ಜಾತ್ರೆ ನಡೀತದೆ ಇಲ್ಲಿ.
ಇಲ್ಲಿ.
ಅಲ್ಲಿ ಆ ಕಡೆ ಬೆಟ್ಟ ಇದೆ, ಆ ಕಡೆ ಒಂದು ದಾರಿಯಲ್ಲಿ ಪಲ್ಲಕ್ಕಿ ಹೊತ್ಕೊಂಡು ಎಲ್ಲ ಒಂದು ಸುಮಾರು ಒಂದು 8 ರಿಂದ 10 ಬೀರ್ ದೇವ್ರುಗಳು ಸೇರ್ತವೆ.
ಹ್ಞೂ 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 ಸುತ್ತಮುತ್ತ ಇರೋಂಥ ಹಳ್ಳಿಯಲ್ಲಿ
ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ದೇವರುಗಳು ಒಂದು 10 ಹಳ್ಳಿ ದೇವರು ಬರ್ತವೆ.
10 ಹಳ್ಳಿ ದೇವರು.
ಜನರು ಕೂಡ
ತಿಮ್ಲಾಪುರ, ಬೆನಕನಹಳ್ಳಿ, ಅರಗಬಟ್ಟೆ,
ಅರ್ಬಗಟ್ಟೆ,
ಹಳ್ಳಹಳ್ಳಿ,
ಹಳ್ಳಹಳ್ಳಿ, ಆಮೇಲೆ ಹೊಳೆಹೊನ್ನೂರು,
ಹ್ಞೂ ಹ್ಞೂ
ಬೆಂಕನಹಳ್ಳಿ,
ಅಣಜಿ, ಹಳ್ಳೂರು, ಇವೆಲ್ಲ ಗ್ರಾಮದವ್ರ ದೇವರು.
ಈ ಸುತ್ತಮುತ್ತ ಇರೋ 18 ಹಳ್ಳಿಗಳ ಒಂದು ದೇವರುಗಳೆಲ್ಲ ಇಲ್ಲಿಗೆ ಬಂದು
ಹಾಂ, 18 ಹಳ್ಳಿ ಬಿಟ್ಟೇ ಬರ್ತಾ ಇದಾವೆ ಬೇರೆ
ಬೇರೆ ಬರ್ತಾವೆ.
ದೇವರು ಬರ್ತಿದ್ದಾವೆ.
ಬೇರೆ ಬರ್ತವೆ.
ಹ್ಞೂ
ಸುಮಾರು ಜನ ಸೇರ್ತಾರೆ
ಸೇರ್ತಾರೆ.
ಹೊಳೆಬನ್ನೂರು, ವಿಠಲಾಪುರ,
ವಿಟ್ಲಾಪುರ, ಕುರುಬರಿ ವಿಟ್ಲಾಪುರ.
ಅವತ್ತು ಬನ್ನಿ.
ಓ, ಅಲ್ಲಿ ಭದ್ರಾವತಿ ಹತ್ರ.
ಹಾಂ ಹಾಂ,
ಓಕೆ,
ಹೊಳೆಬನ್ನೂರು,
ಹೊಳೆಹೊನ್ನೂರು.
ಹೊಳೆಹೊನ್ನೂರಿಂದ ಬರುತ್ತೆ.
ಹೊಳೆಹೊನ್ನೂರು.
ಅಮ್ಮ ತಿಮ್ಲಾಪುರ ಐತಲ್ಲ ಅಲ್ಲಿ, ಅದು ಒಂದು.
ಹಾಂ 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 ಹಾಂ
ಚಪ್ ಚಪ್ ಚಪ್ದಕ್ಕೆ ಬೇಡ.
ಹಾಂ ಹೇಳಿ ಸರ್.
ಬೆನಕ್
ದಸರಾ ಟೈಮಲ್ಲಿ ಎಲ್ಲ ಸೇರ್ತಾರೆ. ಬೆಳಿಗ್ಗೆ 6 ಗಂಟೆ, 6:30, 7 ಗಂಟೆಗೆ ಇಲ್ಲಿ ಬೆಟ್ಟ ಹತ್ತಾರೆ. ಬೆಟ್ಟ ಹತ್ತಿ ಎಲ್ಲ ದೇವ್ರುಗಳು ಕೂಡ ಇಳಿದು ಇಲ್ಲಿಗೆ ಬಂದು ಇಲ್ಲಿ ಹಣ್ಣು ತುಪ್ಪ ಪ್ರಸಾದ ಮಾಡ್ತಾರೆ.
ಹ್ಞೂ ಹ್ಞೂ
ಎಲ್ಲ ಭಕ್ತಾದಿಗಳಿಗೆಲ್ಲ ಪ್ರಸಾದ ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಹಿಂದಿನ ದಿವಸ ಇಲ್ಲಿ ಕಾರ್ಯಕ್ರಮ ಭಾಳ ಜೋರಿರ್ತದೆ. ಚಿತ್ರ ರಸಮಂಜರಿ ಕಾರ್ಯಕ್ರಮಗಳು, ಡೊಳ್ಳು ಕುಣಿತ ಇರ್ಬೋದು, ಭಜನೆ, ಆಮೇಲೆ ಕೋಲಾಟ, ಇವೆಲ್ಲ ದಸರಾ ನಡೀತದೆ.
ದಸರಾ ವಿಜೃಂಭಣೆಯಿಂದ ಇಲ್ಲಿ ನಡೆಯುತ್ತೆ ನಡೆಯುತ್ತೆ.
ವಿಜೃಂಭಣೆಯಿಂದ.
ಅವತ್ತು ಇಡೀ ರಾತ್ರಿ ಯಾರೂ ಮಲಗಲ್ಲ ನಮ್ಮೂರಲ್ಲಿ.
ಹ್ಞೂ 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 ಜಾಗರಣೆ ಮಾಡ್ದಂಗೆ.
ಜಾಗರಣೆ ಮಾಡ್ದಂಗೆ ಇಲ್ಲೇ ಇರ್ತಾರೆ ಜನ ಎಲ್ಲ.
ಹ್ಞೂ ಹ್ಞೂ
ಇಲ್ಲಿದ್ದು ಇಲ್ಲಿ ಎಲ್ಲ ಪ್ರಸಾದ ಇರ್ತದೆ, ದಾಸೋಹ ಮಾಡ್ತಾರೆ.
ಎಷ್ಟು ದಿನ ಆಗುತ್ತೆ?
ಒಂದು 2 ದಿವಸ
2 ದಿನ
ರಾತ್ರಿ ಬಂದು ಫುಲ್ ನೈಟೆಲ್ಲ ಇರ್ತಾರೆ. ಬೆಳಗ್ಗೆ ಇಲ್ಲಿ ಬೆಟ್ಟ ಹತ್ತಿ 8, 10 9 ಗಂಟೆ ಅಷ್ಟೊತ್ತಿಗೆ ಮತ್ತೆ ವಾಪಸ್ಸು ಬೀರ್ದೇವ್ರುಗಳು ಇಲ್ಲ, ಆ ಮೂಲ ಬೀರ್ಲಿಂಗೇಶ್ವರ ಇದೆ ಅಲ್ಲಿ.
ಅವ್ರವ್ರ ಗ್ರಾಮಕ್ಕೆ.
ಇಲ್ಲಿ ನಿಮ್ಮೂರಲ್ಲಿ.
ಹಾಂ,
ಹಾಂ ಹಾಂ
ಆ ಮೂಲ ಬೀರ್ಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಎಲ್ಲ ನೈವೇದ್ಯ ಮಾಡ್ಕೊಂಡು ತಮ್ಮ ತಮ್ಮ ಊರಿಗೆ ಹೋಗ್ತಾರೆ ಅವರು.
ಹ್ಞೂ ಹ್ಞೂ ಇದು ಇಲ್ಲಿ ಈ ಸ್ಥಳದ ಒಂದು ಪುರಾಣದ ಬಗ್ಗೆ ಹೇಳಿದ್ದೀರಾ. ಈ ದೇವ್ರದ್ದು ಸ್ವಲ್ಪ ಇತಿಹಾಸದ ಬಗ್ಗೆ ಹೇಳ್ತೀರಾ? ಗವಿಸಿದ್ದೇಶ್ವರ ಸ್ವಾಮಿ ಸ್ವಾಮಿ
ಶ್ರೀ ಗವಿಸಿದ್ದೇಶ್ವರ ಸ್ವಾಮಿ ಅಂತಂದರೆ ಇವರು ಒಂದು ಋಷಿ,
ಇವರು ಋಷಿ, ಮಹಾ ತಪಸ್ವಿ.
ಋಷಿ.
ತಪಸ್ಸು ಮಾಡ್ತಕ್ಕಂಥ ಒಬ್ಬ ಋಷಿ ಇಲ್ಲಿ ಬಂದು ಅವರು ಐಕ್ಯ ಆಗಿರ್ತಕ್ಕಂಥ ಸ್ಥಳ.
ಹೌದು, ಅಲ್ಲಿದೆ ಋಷಿಮುನಿಗಳು ತಪಸ್ಸು ಮಾಡೋ ಒಂದು ಬೆತ್ತ ಅಲ್ಲಿದೆ.
ಹ್ಞೂ.
ಹಾಂ ಹಾಂ ಆ ಋಷಿಗಳು ಇಲ್ಲಿ ಐಕ್ಯ ಆಗಿದ್ದಾರೆ. ಅವರು ಯಾವಾಗಲೂ ಕೂಡ ಭಾಳ ಶಿಸ್ತಿನಿಂದ ಇರ್ತಾರೆ. ಅಂದರೆ ಯಾವುದೇ ರೀತಿಯಾದಂಥ ಹೆಣ್ಮಕ್ಳು ಪ್ರಸಾದ ಮಾಡಿದ್ದು ಆಗಲ್ಲ ಇದಕ್ಕೆ.
ಒಂದೇ ಯಾರ ಏನೋ ಏನೋ
ಹಣ್ಣು ಯಾರ ಇಲ್ಲ, ಆ ಹಣ್ಣು ತುಪ್ಪ ಅಷ್ಟೆ.
ಯಾವ ಆಹಾರನೂ ಮಾಂಸಾಹಾರ ಆಗಲಿ, ಯಾರೇ ಮನೆಯಿಂದ ಮಾಡ್ಕೊಂಬಂದರು,
ಹಣ್ಣು
ಶಿವಶರಣರು,
ಹಾಂ, ಶಿವಶರಣ
ಹಾಂ
ಶಿವಶರಣ, ಶುದ್ಧ ಶಿವಶರಣರು
ಅಡುಗೆ ಮನೆಯಿಂದ ಮಾಡ್ಕೊಂಬಂದು ನೈವೇದ್ಯ ಮಾಡೋಂಗಿಲ್ಲ.
ಇಲ್ಲೇ ಮಾಡಬೇಕು
ಇಲ್ಲೇ ತುಪ್ಪ, ಈ ತುಪ್ಪನೂ ಕೂಡ ಇಲ್ಲೇ ಕಾಸ್ಬೇಕು.
ಇಲ್ಲೇ ಮಾಡೋದು,
ಹಣ್ಣು
ಎಲ್ಲ A to Z.
ಹಣ್ಣು ತುಪ್ಪ ಸಕ್ಕರೆ ಅಷ್ಟೇ, ಮತ್ತೇನಿಲ್ಲ.
ತುಪ್ಪ ಎಲ್ಲ ಇಲ್ಲೇ ಮಾಡ್ಬೇಕು, ಇಲ್ಲೇ ರೆಡಿ ಮಾಡ್ಬೇಕು.
ಬೇರೆ ಏನಿಲ್ಲ.
ಸಾತ್ವಿಕ ಆಹಾರ.
ಹಾಂ, ಸಾತ್ವಿಕ
ಹಾಂ,
ಹಾಂ ಹಾಂ
ಆಹಾರ.
ಕಾಯಿ ಕಾಯಿ
ಹಾಲು, ಹಣ್ಣು, ತುಪ್ಪ, ಹಣ್ಣು ಕಾಯಿ ಮಾಡ್ತಾರೆ.
ಹ್ಞೂ ಹ್ಞೂ
ಪ್ರತಿ ಭಾನುವಾರ ದಿವಸ ಬೆಳಗ್ಗೆ ಪೂಜೆ ಆಗುತ್ತೆ ಇಲ್ಲಿ.
ಅದು ಬಿಟ್ಟು ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಭಾನುವಾರ ಇದ್ರ ವಾರ ವಾರ
ಭಾನುವಾರ
ಪ್ರತಿ ದಿವ್ಸನೂ ಮಾಡ್ಬೇಕು, ಮಾಡೋಕ್ಕಾಗ್ಲಿಕ್ಕೆ ವಾರಕ್ಕೊಂಪಟ್ಟಾದ್ರೆ ಮಾಡ್ಕ್ಯಂತ ಬರ್ತದೆ.
ಹಿಂದಿಂದಲೂ ವಾರಕ್ಕೊಂದ್ಸರಿ ಮಾಡ್ತಾಯಿದ್ದಾರೆ.
ಪೂರ್ವಜರು
ಇನ್ನು ಮುಂದೆ ಹೆಂಗಾಗ್ತದೆ ಗೊತ್ತಿಲ್ಲ, ಮುಂದೆ ದಿನವೂ ಮಾಡ್ಬೋದು, ಹೇಳೋಕ್ಕಾಗಲ್ಲ.
ಹಾಂ, ಪೂಜೆ
ಮಾಡ್ಬೇಕು.
ಊರು ಇಂಪ್ರೂವ್ಮೆಂಟ್
ಮತ್ತೆ
ಮಾಡ್ತಾರೆ.
ಆದಂಗೆ ಆದಂಗೂ ಅದನ್ನು ಮಾಡ್ತಾರೆ.
ಇಲ್ಲ, ಈ ಊರಲ್ಲಿ ಎಲ್ಲ ದೇವಸ್ಥಾನನ ಇಂಪ್ರೂವ್ಮೆಂಟ್ ಮಾಡಿದ್ದೀರ ನೀವು. ಇದನ್ನ
ಹಾಂ,
ಇದು ಮೊದಲೇ ಏನಿರಲಿಲ್ಲ,
ನೋಡ್ರಿ ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದೀರ.
ಇಲ್ಲೆಲ್ಲ
ಇದು ಎಲ್ಲ ಪೂರಾ ಇದೆಲ್ಲ ಈ ಥರ ಕಲ್ಲಿತ್ತು ಇಲ್ಲಿ.
ಕಲ್ಲಿತ್ತು.
ಹಾಂ ಹಾಂ
ಎಲ್ಲ ಸುತ್ತಮುತ್ತಳ್ಳಿ ಭಕ್ತರು, ನಮ್ಮೂರು ಗ್ರಾಮಸ್ಥರು ಎಲ್ಲರೂ ಕೂಡ ಹಣ ಸಂದಾಯ ಮಾಡಿ ದೇಣಿಗೆ ನೀಡಿ ಈ ಒಂದು ವ್ಯವಸ್ಥೆಯನ್ನು ಈಗ ಒಂದು ವರ್ಷ ಆಯ್ತು ಮಾಡಿ.
ಅಷ್ಟೇನಾ?
ವರ್ಷ ಮಾಡಿ
ಒಂದು ವರ್ಷದ ಹಿಂದ್ಗಡೆ ಏನಿದ್ದಿಲ್ಲ.
ಏನಿದ್ದಿಲ್ಲ,
ಏನ ಬಿಸಿಲು
ಏನಿಲ್ಲ, ಬಿಸಿಲು ಬಿಸಿಲಾಗಿ ಹೋಗಾಯ್ತು.
ಏನಿರಲಿಲ್ಲ, ಬಿಸಿಲು ಫುಲ್ಲು.
ಬೆಂಗಡ.
ಮತ್ತೆ ಬರ್ತಾ ಬರ್ತಾ ಭಕ್ತರ ಸಂಖ್ಯೆ
ಇಲ್ಲಿ
ಹಾಂ,
ಜಾಸ್ತಿ ಆಗತ್ತೆ ಅಂತೇಳಿ.
ಹಣ್ಣು ತುಪ್ಪ ಮಾಡ್ಸೋಕೆ ಬಂದರೆ ಕಾಲು ಸುಡವು,
ಹಾಂ ಓಹೋ
ಕಾಲು ಸುಡವು.
ಅಡಿಕೆ ತವರೆ ಸೊಪ್ಪು ಅದು ಹಾಕ್ಕೊಂಡು ಕುತ್ಕೊಳೋದು.
ನೀವು ಸ್ವಲ್ಪ ಮುರ್ಕೊಂಬಂದ ಮತ್ತೇನಾರು.
ಹಾಂ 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 ಎಲ್ಲ ದೇವರ ಮಹಿಮೆ ಅದು.
ಆಶೀಸ್ ಯಾಕೆ ಕೇಳಿ ಬೇಡ ಅಂತ ಕೊಡೋದು ಅವಾಗ
ಹಾಂ,
ಒಂದೇ ವರ್ಷಕ್ಕೆ ಇಷ್ಟು ಅಷ್ಟು ಕಟ್ಟಾಗಿ ಮಾಡಿದಾರೆ ಅಂದ್ರೆ ಗ್ರೇಟ್.
ಹಾಂ
ಈಗ ಹೌದು. ಇನ್ನೊಂದು ಏನಪ್ಪ ಅಂದರೆ, ನಾವು ಮಾಡ್ತಕ್ಕಂಥದ್ದು ದೇವರ ಬೆನ್ನು ಅಂತ ನಾವು ಹಿಂದಿಂದಲೂ ನಮ್ಮ ಹಿರಿಯರು ಹೇಳ್ತಾಯಿದ್ರು.
ಪೂಜೆ ಮಾಡೋದು.
ಹಾಂ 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 ಅಂದರೆ ಇದು
ಮುಖ ಪೂಜೆ ಮಾಡ್ತಾಯಿಲ್ಲ, ಆ ಕಡೆ ಮುಖ ಆಗಿದೆ ದೇವರು.
ಆ ಕಡೆ
ಬೆನ್ನ ಪೂಜೆ, ಬೆನ್ನು
ನಾವು ಬೆನ್ನು ಪೂಜೆ ಮಾಡ್ತಾಯಿದ್ದೀವಿ.
ಈಗ ಈ ಸ್ವಾಮಿಗಳು ಆ ಕಡೆ ತಪಸ್ ಮಾಡ್ಕೊಂತ ಕುಂತಿದ್ದಾರೆ, ಬೆನ್ನು ಈ
ಹ್ಞೂ,
ಹಾಂ
ಕಡೆ ಇದೆ, ಮುಖ ಆ ಕಡೆ ಇದೆ
ಹಾಂ,
ಹಾಂ,
ಅಂತ ಇದು.
ಬೆನ್ನ ಪೂಜೆ ಸ್ವಾಮಿ.
ಹ್ಞೂ ಹೇಳ್ರಿ ಯಜಮಾನ್ರೆ.
ಅದು ಅನ್ಯಾರ ಆಗಬಾರ್ದು ಅಂತಾನೆ ಅವ್ರು ಅನ್ಯಾರ ಮಾಡಕ್ಕೆ ಬಂದಿದ್ರಂತೆ ಬೇರೆಯವ್ರು.
ಯಾರು ಬೇರೆಯವರು? ಹ್ಞೂ
ಅದಕ್ಕೆ ನಾವು ಇವ್ರ ಹತ್ರನ ಮಾಡಿಸ್ಕೋಬಾರ್ದು ಅಂದು ಆತ ಆ ಕಡೆಗೆ ಹೋದ ಅಂತ ಹೇಳ್ತಾರೆ.
ಇಲ್ಲಿ ದೊಡ್ಡ ಬಾ, ದೊಡ್ಡ ಇಲ್ಲಿ ಯೂಟ್ಯೂಬ್ ಚಾನಲ್ ಮೇಲೆ ಬಂದಾರ ಬಾಯಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಭಾರಿ ಮಕ್ಕಳಾಗ್ಲದ್ದವರು ಏನಾರು
ಮಕ್ಕಳಾಗಲ್ದಾರ
ಹ್ಞೂ ಹ್ಞೂ
ತೊಂದರೆ ಇದ್ದವ್ರಿಗೆ
ಅಮಾಸೆ ಹುಡಿ ಬಂದು ಮಲ್ಕೊಂತಾರೆ ಸಾಲಿಗಿಲ್ಲ
ಬರ್ರಿ ಈ ಕಡೆ ಬರ್ರಿ.
ಮಲಿಕ್ಯಂತಾರೆ ಇಷ್ಟು.
ಇಲ್ಲ.
ಹ್ಞೂ
ಭಾರಿ ಅನುಕೂಲ ಮಾಡಿಕೊಡ್ತತೆ, ಎಲ್ಲರಿಗೂ ಒಳ್ಳೆಯದೇ ಆಗೈತೆ ಜನ.
ಹ್ಞೂ ಹ್ಞೂ ಹ್ಞೂ
ಮಕ್ಳು ಮನೆಗಲ್ದವ್ರಿಗೆ ಪ್ರತಿ ಅಮಾಸೆ ಹುಡಿ ಬಂದು ಮನ್ಕೊಂತಾರೆ ಸಾಲಿಗೆ ಎಲ್ಲರೂ.
ಮಕ್ಕಳು ಮರಿ ಇಲ್ದವ್ರಿಗೆ ಮಲಿಕ್ಯಂತ ಇದು ಜಾಗ ಆಗೋದಿಲ್ಲ.
ಸುಮಾರು ಒಂದು 50 ಜನ ಮನ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಬೆಟ್ಟಕ್ಕೆ ಮನೆಗೆ ಬೆಳಗ್ಗೆ ಎದ್ದೋಕಾರ ಆಸೀಸ್ ಎಳ್ಕೊಂಡು ಸ್ನಾನ ಮಾಡ್ಕೊಂಡು ಒಳ್ಳೆ ಇದ್ರ ಬರ್ತಾರೆ.
ಹಾಂ, ಮಡಿ ಬಟ್ಟೆಯಿಂದ ಬಂದು.
ಹ್ಞೂ ಹ್ಞೂ ಮಡಿ ಬಟ್ಟೆಯಿಂದ ಎಲ್ಲ ಮಡಿಯಿಂದ.
ಎಷ್ಟೋ ಜನಕ್ಕೂ ಆಶೀರ್ವಾದ ಆಗಿದೆ, ದೇವರ
ಮಕ್ಕಳಾಗಿದ್ದಾವೆ, ಮಕ್ಕಳು ಆಗಿದ್ದಾವೆ.
ಅದೇ ಅದೇ.
ಆಶೀರ್ವಾದ ಆಗಿದೆ.
ಮತ್ತೇನಾರ ಪಂಚಾಯತಿ ಅವು ಏನಾರ ಇದ್ರೆ ಹಿಂದೆಲ್ಲ ಇಲ್ಲಿ ಬಂದೇ ತೀರ್ಮಾನ ಒಟ್ಟಿನಲ್ಲಿ ಪಂಚಾಯ್ತಿ ಮಾಡ್ಕೊಂಡು
18 ಹಳ್ಳಿ ಕಟ್ಟೆ ಜನಗಳು ಬಂದು ಇಲ್ಲಿ ಪಂಚಾಯತಿ ಮಾಡ್ಕೊಂಡು ಹೋಗಾರಂತೆ. ಪುಣ್ಯ ಸ್ಥಳ ಅಂತೇಳಿ ಇಲ್ಲಿ ಬಂದು ಪಂಚಾಯತಿ ಮಾಡ್ಕೊಂಡು ಹೋಗಾರಂತೆ ಎಲ್ಲ
ಪುಣ್ಯಸ್ಥಳ ಅಂತೇಳಿ.
ಇಲ್ಲಿ ಎಲ್ಲದಕ್ಕೂ ಒಪ್ಕೋಬೇಕು ಅಂದು ಎಲ್ಲರೂ ಒಪ್ಕೊಂಡು ನಡ್ಕೊಂಡಾರೆ
ಊರವರು.
ಈ ಕ್ಷೇತ್ರಕ್ಕೆ ಎಷ್ಟು ಎಕರೆ ಇದು ಮಾಡಿದ್ದಾರೆ ಗೌರ್ಮೆಂಟ್ ಇವಾಗ?
ಅಂತ.
ಗೌರ್ಮೆಂಟ್ ಲ್ಯಾಂಡ್ ಇದು ಅಷ್ಟು ಫುಲ್.
ಈ ಗೌರ್ಮೆಂಟ್ ಲ್ಯಾಂಡ್ ಇದು 120 ಎಕರೆ
ಅಷ್ಟು ಗೌರ್ಮೆಂಟ್ ಲ್ಯಾಂಡ್ ಅಷ್ಟು.
ಇದು ಅಷ್ಟು ಗೌರ್ಮೆಂಟ್ ಲ್ಯಾಂಡ್ ಇಲ್ಲೇ ನಾವು ಇದು ಮಾಡ್ತಾಯಿದ್ದೀವಿ. ಈಗ ಅವಾಗೆಲ್ಲ ಜಾಗ ಖಾಲಿ ಇತ್ತು,
ಖಾಲಿ ಇತ್ತು, ಈಗೆಲ್ಲ
ಹ್ಞೂ
ಮೊರಾರ್ಜಿ ಶಾಲೆಗೆ ಕೊಟ್ಟರು ಅದನ್ನು 12 ಎಕರೆ 9 ಗುಂಟೆ ಮೊರಾರ್ಜಿ ಶಾಲೆಗೆ ಕೊಟ್ಟರು.
ಇತ್ತೀಚೆಗೆ ಮೊರಾರ್ಜಿ ಶಾಲೆ ಆಗಿದೆ. ಹಂಗಾಗಿ ಈ ಫಾರೆಸ್ಟ್ನವರು ಅವಾಗ ಅಕ್ವೈರ್ ಮಾಡ್ಕೊಂಡ್ರೆ ಅದನ್ನು ಅಲ್ಲಿ ಮಟನ
ಹಾಂ
ಹ್ಞೂ ಹ್ಞೂ
ಜಾತ್ರೆಗೆ ಬೇಕು ಅಂತ ನಾವು ಆ ಜಾಗ ಒಂದು ಸ್ವಲ್ಪ ಬಿಡಿಸ್ಕೊಂಡಿದ್ವಿ ಕಡೆ.
ಬಿಡ್ಸ್ಕೊಂಡಿದ್ದೀವಿ.
ಅಂದರೆ ನಡೆಯುತ್ತೆ ದೇವಸ್ಥಾನದ್ದಲ್ಲ, ಹಾಗಾಗಿ ನಡೆಯುತ್ತೆ. ಮತ್ತು ಸಾವಿರಾನುಗಟ್ಟಲೆ ಜನ ಬಂದು ಸೇರ್ತಾರೆ ಅಂದರೆ.
ಇಲ್ಲ, ಇದು ಅಷ್ಟು ಫುಲ್ ಆಗುತ್ತೆ, ನಿಂತ್ಕೊಳಕ್ಕೆ ಜಾಗ ಇಲ್ಲ.
ನಿಂತ್ಕೊಳಕ್ಕೆ ಆಗೋದಿಲ್ಲ. ಈಗ ಫಾರೆಸ್ಟ್
ಜಾಗನ ಆಗಲ್ ಬಿಟ್ರಿ, ಇದು ಭಾರಿ ಭಾರಿ ಸೇರ್ತದೆ.
ನಿಮಗೆ ವಿಡಿಯೋ ಕಳಿಸ್ತೀನಿ ನೋಡೋದನ್ನ.
ಒಂದು 8 ವರ್ಷ ಸೇರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ರಿಕ್ವೆಸ್ಟ್ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ ಮತ್ತು ಈ ಫಾರೆಸ್ಟ್ ಇಲಾಖೆಯವರಿಗೆ ಕೇಳಿ ಒಂದು ಒಂದು ಎಕರೆ ಒಟ್ಟು ಬಿಡಿಸ್ಕೊಳ್ರಿ, ಅದನ್ನ ಕಟಾವು ಮಾಡ್ಕೊಂಡು ಅಂತನ ಜನಗಳೆಲ್ಲ ಹೇಳ್ತಾರೆ. ಅದು ಮುಂದಾದ ಕಾಲಕ್ಕೆ ಆ ಸರ್ಕಾರಕ್ಕೆ ಗಮನಕ್ಕೆ ತೊಗೊಂಬಂದು
ಆಮಾಗ ಇನ್ನೊಂದು ಸರ್ ಅಲ್ಲಿ ಇದಿತ್ತು ಸರ್, ಅಲ್ಲಿ ಗುಂಡಿ ಗುಂಡಿ ಕೆಂಡಿತ್ತು, ಕೆಂಡು ಒಂದು.
ಭಜನಿ ಬಾವಿ.
ಅದು 3 ವರ್ಷ ಮಳೆ ಆದರೂ ನೀರು ಬತ್ತಲ್ಲ.
ಭಜನಿ ಬಾವಿ ಭಜನಿ ಬಾವಿ
ಅದೇ ಭಜನಿ ಬಾವಿ ಅಂತ ಬಾವಿ ಅದು. ಇಷ್ಟು ಇಷ್ಟೇ ಇಷ್ಟೇ ಐತೆ.
ಅದೇ ಅಲ್ಲಿ ಮೇಲ್ಗಡೆ ಕಾಣ್ತಿದೆಯಲ್ಲ ಅದು.
ಅದೇ ಅದು
ಹಾಂ, ಮ್ಯಾಗೈತೆ, ಇಷ್ಟೇ ಇಷ್ಟೇ ಐತದ, ಇಷ್ಟಾಗ್ಲ ಇರೋದು.
ಹಾಂ, ಅದು ಅದು.
ಇಷ್ಟೇ ಆಗಲ್ಲ, 24
ಹ್ಞೂ ಹ್ಞೂ
3 ವರ್ಷ 20 ಕಡೆ ನೀರು ಇರ್ತತೆ.
ಗಂಟೆನೂ 365 ದಿವ್ಸರು
3 ವರ್ಷ ಮಳೆಗಾಲ ಮಳೆ ಹೋದ್ರುವ ನೀರು ಹಂಗೆ ಇರ್ತತೆ.
ವರ್ಷದ ಪೂರ್ತಿ ಎಂಥ
ಎಷ್ಟಿರ್ತದೆ ನೀರು ಅಷ್ಟೇ ಇರ್ತತೆ,
ಅಷ್ಟೇ ಇರ್ತತೆ.
ಬೇಸಿಗೆಗಾಲ ಆದ್ರೂ ನೀರು ಕಡಿಮೆ ಆಗಲ್ಲ.
ನೀರು
ಇಲ್ಲ, ಅಷ್ಟೇ
ಕಮ್ಮಿ ಕೈಗೆ ಹೋಗಲ್ಲ, ಅಷ್ಟೇ ಇರ್ತದೆ ನೀರು.
ಈಗ ಅಲ್ಲೇ ನೀರು ತಂದು ಪೂಜೆ ಮಾಡ್ತೀವಿ, ಅಲ್ಲೇ ನೀರು
ಇರ್ತತೆ. ಅಲ್ಲೇ ನೀರೇ ತಂದು ಪೂಜೆ
ಮತ್ತು ಅದೇನಾರು ಮತ್ತು ವಿಶೇಷತೆ ಇದ್ದೇ ಇರುತ್ತೆ.
ಮತ್ತು ಏನು ಅಲ್ಲಿ ಪೂಜೆ ಮಾಡಲ್ಲ.
ಎನಿ ಟೈಮ್ ನೀರು ಇರ್ತೈತೆ ಅಂದರೆ ಸ್ವಾಮಿದೇನೋ ಪವಾಡ ಐತೆ ಅಂತ ಅರ್ಥ
ಹಾಂ ಹ್ಞೂ ಹ್ಞೂ ಆಯ್ತು
ಹಾಂ, ಪವಾಡ
ಅದು.
ಐತೆ.
ಪವಾಡ ಅದು.
ಹೌದು.
ಆಮೇಲೆ ಹಿಂದೊಂದು ಸರಿ ಏನಂದರೆ ಯಾವ್ದೋ ಊರವರು ಬಂದಿದ್ರು ಜವಳ
ಹುಡುಗರ
ಹ್ಞೂ
ಇಲ್ಲಿ ಮಲ್ಲೂರದು
ತೆಗ್ಸಕ್ಕೆ ಅಂತೇಳಿ, ಮಲ್ಲೂರವ್ರು.
ಹ್ಞೂ
ಆ ಜವಳ ತೆಗ್ಸಕ್ಕೆ ಬಂದಾಗ ಇಲ್ಲಿ ಏನು ಇರಲಿಲ್ಲಲ್ಲ ಇದು ಬಿಸಿಲು ಅಂದ್ರೆ ಬಿಸಿಲು,
ಬಿಸಿಲು
ಹ್ಞೂ ಹ್ಞೂ
ಬೆಂಗಾಡಿ ಈ ಮರನೂ ಇರಲಿಲ್ಲ ಅಂತ ಒಂದು ಟೈಮ್ನಲ್ಲಿ ಬಂದಾಗ ಅವ್ರು ಏನಂದರೆ ಕಾಲು ಸುಡ್ತವೆ, ಇಂಥ ದೇವ್ರಿಗೆ ಹೋಗಿ ಬಂದು ಇಲ್ಲಿ ಅಣಕ ಮಾಡಿಸಿ ಇದು ಕೂದಲು ಜವಳ ತೆಗ್ಸಕ್ಕೆ ಬಂದಿಲ್ಲ, ಇದು ಯಾವ ದೇವರು ಹಂಗೆ ಹಿಂಗೆ ಅಂತ ಬೈದಾಗ
ಕೈ ಕಾಲ ಸುಡೋ ಬೈದ್ದ
ಬಿಸಿಲಲ್ಲ ಬಿಸಿಲು
ಆಮೇಲೆ ಅಲ್ಲೆಲ್ಲ ಹೋಗಿ ಊಟ ಮಾಡಿದಾರೆ ಮೇಲೆ.
ಹ್ಞೂ ಹ್ಞೂ
ಆವಾಗ ಇದ್ದಕ್ಕಿದ್ದಂಗೆ ಆ ಭಜನಿ ಬಾವಿ ನೀರು ಉಕ್ಕಿ
ಆ ಭಜನೆ ಬಾವಿಲಿ ಹರ್ದತ್.
ಉಕ್ಕಿ.
ಡೊಳ್ಳು ಕಾಳೆ ಈ ಥರ ಒಂದು ಸೌಂಡ್ ಬಂದು ಅವರು ಹೋಗ್ತಕ್ಕಂಥ ದಾರಿಯಲ್ಲಿ ಟ್ಯಾಕ್ಟ್ರಿನೇ ಮುಗ್ಸೈತೆ, ಮತ್ತು ಯಾರಿಗೂ ಒಬ್ರಿಗೂ ಏನಾಗಿಲ್ಲ.
ಏನಾಗಿಲ್ಲ. ಹಾಂ ಹಾಂ ಎಷ್ಟು ವರ್ಷದ ಹಿಂದೆ?
ಅಂಥ ಒಂದು ಪವಾಡ ಈ ಸುಮಾರು ಒಂದು 8-10 ವರ್ಷದ ಹಿಂದೆ.
ಇದು 10 ವರ್ಷದಿಂದ.
ಇತ್ತೀಚೆಗೆ ಆಗಿರೋದು ಅದು.
ಹಾಂ, ಇತ್ತೀಚೆಗೆ ಆಗಿರೋದು,
ಹಾಂ, ಮೊನ್ನೆ ಮೊನ್ನೆ ನಮ್ಮ ಬುದ್ಧಿ ಬರ್ದಂಗೆ ಮೊನ್ನೆ ಮೊನ್ನೆ
ಆಮೇಲೆ ಅದಾದಮೇಲೆ ಜನ ಭಾಳ ಜನ ಅವರು ಏನು ಬಂದು ಹೋದ್ಮೇಲೆ ಈ ಥರ ಒಂದು ಘಟನೆ ನಡೆದ್ಮೇಲೆ ಇನ್ನೂ ಭಕ್ತಾದಿಗಳ ಸಂಖ್ಯೆ ವರ್ಷ ವರ್ಷ
ಜಾಸ್ತಿ ಆಗೈತೆ.
ಹ್ಞೂ ಮತ್ತು ಆಟೋಮೆಟಿಕ್ ಅಲ್ಲೇ ಪವಾಡ ತೋರಿಸಿದ್ರಲ್ಲ,
ಜಾಸ್ತಿ.
ಹಾಂ,
ಹಾಗಾಗಿ.
ಮೈಸೂರು ದಸರಾ ಇದು ಆದ ಕೂಡಲೇ ಒಂದು ವಾರಕ್ಕೆ ದಸರಾ ಆಗುತ್ತಲ್ಲ, ಎಲ್ಲಿದ್ದರೂ ಬರ್ತಾರೆ ಇಲ್ಲಿ.
ಹ್ಞೂ ಈ ದೇವ್ರು ನೋಡ್ಕೊಳೋರು.
ಇಲ್ಲಿ ನಮ್ಮ ಆಲ್ಮತ ಪೈಕಿ ಈ ನಮೂನೆ ಬನ್ನಿ ನಾವು ಎಲ್ಲಿ ನೋಡಿಲ್ಲ.
ಬೆಂಗಳೂರು, ಮೈಸೂರು ಎಲ್ಲಿ ಎಲ್ಲಿ ಇಲ್ಲ,
ಹ್ಞೂ ಅಂದರೆ
ಎಲ್ಲಿ ಆಗಲ್ರಿ.
ಈ ನಮೂನೆ ಬನ್ನಿ ಇದು ಬೆಟ್ಟ ಹತ್ತಿ ಬನ್ನಿ ಮುಡಿಯೋದು.
ಸುತ್ತಮುತ್ತ 18 ಹಳ್ಳಿಯಿಂದ ಆ ಕಡೆ ಈ ಕಡೆಯಿಂದ ಎಲ್ಲ ಬಂದು ಇಲ್ಲೇ ಮೇನ್ ಬನ್ನಿ ಆಗೋದಿಲ್ಲೇ.
ಹಾಂ ಹಾಂ, ಇಲ್ಲ
ಇಲ್ಲೇ ಇಲ್ಲೇ
ಹ್ಞೂ ಅಂಥ ಪವಿತ್ರವಾದ ಸ್ಥಳ ಇದು.
ದಸರಾ ಬೀರ್ ದೇವ್ರ ಬನ್ನಿನೇ ಇಲ್ಲಿ ವಿಶೇಷ. ಅಂದರೆ ನಾವು ಅದಕ್ಕಿಂತ ಹುಣ್ಣಿಮೆ ದಿವಸ ಏನು ಮಾಡ್ತೇವೆ, ಅಲ್ಲಿ ವೀರಭದ್ರ ದೇವರು ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ಬನ್ನಿ ಮಾಡ್ತೀವಿ ಅಲ್ಲಿ ಊರಲ್ಲಿ.
ಅದೇ ಅದೇ ಅದೇ.
ಇದೇ ನೋಡ್ರಿ ಈ ಟೈಪ್ ಇತ್ತು
ಹ್ಞೂ ಹ್ಞೂ
ಇಲ್ಲಿ
ಮುಂಚೆ.
ಮುಂಚೆ ರೆಡಿ ಮಾಡಬೇಕಾದ್ರೆ
ಹಾಂ ಹಾಂ
ಆಮೇಲೆ ಕಾಣಿಸ್ರಿ ಮೇಲೆ.
ಏನಪ್ಪ ಅಂದರೆ ವಿಶೇಷ ಏನಪ್ಪ ಅಂದರೆ ಪ್ರತಿ ಭಾನುವಾರ ಹಣ್ಣು ತುಪ್ಪದ ಪ್ರಸಾದ ಆಗತ್ತೆ.
ಹಣ್ಣು ತುಪ್ಪ ನೀಡ್ತಾರೆ.
ಬಿಟ್ಟರೆ ಮತ್ತೆ ಏನಾಗಲ್ಲ.
ಎಲ್ಲ ಭಕ್ತಾದಿಗಳು ಬರ್ತಾರೆ.
ಅಂದರೆ ಪೂಜೆ ಮಾಡೋರು ಯಾರು ಮಾಡ್ಬೋದಾ?
ನಮ್ಮ
ಯಾರು ಮಾಡಂಗಿಲ್ಲ, ಪೂಜಾರ್
ಮತ್ತೆ
ಹಾಲು ಮತ್ತು ಪೈಕಿ.
ಹಾಲು ಮಾತದಾರ, ಪೂಜಾರರು ಅಂತ ಇದ್ದಾರೆ,
ಅದೇ ನಿಮ್ಮರೇ ಯಾರು ಮಾಡ್ಬೋದು.
ಪೂಜೆರು ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೇರೆಯವ್ರು ಮಾಡಂಗಿಲ್ಲ.
ಅವರೇ ಮಾಡ್ತಾರೆ ಪೂಜಾರಿಕೆ.
ಹ್ಞೂ.
ಆ ಪೂಜಾರ್ ಮನೆಗಳವ್ರು ಅದಾರೆ, ಅವ್ರು ಮಾತ್ರ ಅಷ್ಟೇ.
ಅದೇ ಅದೇ ಅದೇ.
ಹ್ಞೂ
ಅವರು ಮನೆ ತಂದರು ಅಂದರೆ ಅವ್ರ ಕುಟುಂಬಸ್ಥರು.
ಹಾಂ, ಅಲ್ಲಿ ನೇಮ್ತತಿ ಗ್ರಾಮ,
ಹ್ಞೂ
ಹ್ಞೂ ಹ್ಞೂ.
ಗ್ರಾಮದವ್ರು ಇಂಥವ್ರು ಮಾಡಬೇಕು ಅಂತ ಒಂದು ಮನೆಗೆ ಒಂದು 4 ಮನೆಗೆ ಹೇಳಿದ್ರು.
ಹಾಂ ಹಾಂ.
ಅವ್ರು ಒಟ್ಟಾರ್ದಾರೆ ಒಂದು 20 ಮನೆ ಆಗಿದ್ದಾರೆ, ಅವರೇ ಮಾಡ್ತಾರೆ.
ಹೌದಾ?
ಈಗ ಇದು ನಾನು ಇಲ್ಲಿ ಬೀರ್ದೇವ್ರುಗಳು ಅರಬಟ್ಟೆ ಮತ್ತು ಇದು ಯಾವುದು ಹಳ್ಳಳ್ಳಿ ಎಲ್ಲ ದೇವ್ರುಗಳು ಇಲ್ಲಿಗೆ ತೀರ್ಥರಾಮೇಶ್ವರದಿಂದ ಇಲ್ಲಿ ಬಂದಾಗ ಈ ದೇವರು ಏನು ಆಜ್ಞೆ ಕೊಡ್ತದೆ, ಇಂತಿಂಥ ಊರಿಗೆ ಹೋಗ್ಬೇಕು ಅಂತ ಹೇಳ್ತತೆ ಇದು
ಹಳ್ಳಳ್ಳಿ ಕಡ್ರಪ್ಪ
ಬೀರದೇವ್ರಿಗೆ.
ಬೀರ್ ದೇವ್ರುಗಳಿಗೆ ಇಂತಿಂಥ ಊರ ಹೋಗಿ ನೆಲೆಸ್ಬೇಕು ನೀವು ಅಂತ.
ಹ್ಞೂ ಹ್ಞೂ
ಆರು ಭೂತಗಳ ಕಟ್ಟೆ ಅಂತ ಹೆಸರಿತ್ತಂತ ಅದು ಅರಬಟ್ಟೆ.
ಹ್ಞೂ ಹ್ಞೂ.
ಆ ಆರು ಭೂತಗಳ ಕಟ್ಟೆಗೆ ಹೋಗು, ಭೂತಗಳನ್ನು ಸಂಹಾರ ಮಾಡಿ ನೀನು ಅಲ್ಲಿ ನೆಲೆಸು ಅಂತೇಳಿ.
ಅವರು ಎರೆಸೀಮಿಂದ ಬಂದಂಥವ್ರು. ಅವರು ಚಿಕ್ಕಪ್ಪ ದೇವರು ಅಂತ ಅರಬಟ್ಟಿಗೆ ಏನು ಇದ್ರಲ್ಲ,
ಹ್ಞೂ.
ಅದೇ ಅದೇ ಅದೇ.
ಅವು ಎರೆಸೀಮಿಯಿಂದ ಇಲ್ಲಿಗೆ ಬಂದ್ರಂತವ್ರು.
ಹ್ಞೂ
ನೋಡಪ್ಪ, ಅಲ್ಲಿ ಮುಂದೆ 6 ಬೂತ್ಗಳು ಕಟ್ಟೆ ಅದು, ಅಲ್ಲಿ ಬೂತ್ಗಳು ಭಾರಿ ಅವಳಾಗೈತೆ, ಜನಕ್ಕೆಲ್ಲ ತೊಂದರೆ ಆಕತ್ತೆ, ನೀನು ಇಲ್ಲಿರೋದು ಬೇಡ, ನೀನು ಮುನ್ನೂರಿಗೆ ಹೋಗಪ್ಪ ಅಂತ ನಾನು ಕಳಿಸಿದ್ದು.
ಹ್ಞೂ. ಅಲ್ಲಿ
ಅಲ್ಲಿ 6 ಬೂತ್ಗಳು ತೊಂದರೆ ಕೊಡೋದಕ್ಕೆ ಆ ಗ್ರಾಮದಾಗ ನೀನು ನೆಲೆಸು, ಅವ್ರಿಗೆ ಒಳ್ಳೇದು ಮಾಡು.
ಆ ಭೂತನೆಲ್ಲ ಸಂಹಾರ ಮಾಡಿ ಅಲ್ಲಿ ನೆಲೆಸು ಅಂತ ಹೇಳಿದ್ದಾರೆ.
ಹಾಂ, ಆಮೇಲೆ ಶ್ರೀ ಕಡೂರಪ್ಪ ಅಂತ, ಅದು ಕಡೂರು ಐತಲ್ಲ ಅಲ್ಲಿ
ಆಮೇಲೆ ಶ್ರೀ ಕಡೂರಪ್ಪ ಸ್ವಾಮಿ ಅಂತ
ಅದೇ ಅದೇ
ಹಿರೇಕೆರೂರು ತಾಲೂಕಂತ,
ಕಡೂರಿಂದ ಬಂದಿರೋದು ಇಲ್ಲಿ ಹಾವೇರಿ,
ಅದೇ ಅದೇ ಹೇಳ್ರಿ.
ಹಾವೇರಿ ಜಿಲ್ಲೆ
ರಾಣೆಬೆನ್ನೂರು ಆ ಕಡೆ, ಅಂಜಿ ಆ ಕಡೆ,
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಂದಿದ್ದದು ಅದು ಇಲ್ಲಿಗೆ ಬಂದತ್ತಂತ, ಇಲ್ಲಿ ದೊಡ್ಡಕಲ್ ಹತ್ರ.
ಅಲ್ಲಿಂದ
ಹ್ಞೂ.
ಇಲ್ಲಿಂದ ಬಂದದ್ದು ಅವ್ರು ಏನಂದ್ರಂತಪ್ಪ, ನೀನು ಹೊಳೆ ಸಾಲಿನ ಸ್ನಾನ ಮಾಡಿದನು, ಜಳಕ ಮಾಡಿದನು, ನಮ್ಮ ಹತ್ರ ಇಲ್ಲಿ ಸರಿಯಾಗೋದಿಲ್ಲ ನಿನಗೆ, ಅಕ್ಕ ಇದ್ದಾಳೆ ಮುಂದೆ ಊರು ಅರಳಳ್ಳಿ ಗ್ರಾಮ ಅಂತ ಐತೆ, ಅಲ್ಲಿಗೆ ಹೋಗಿ ನೀನು ಅಕ್ಕನ ನೆರಳಾಗ ನೀನು ಒಳ್ಳೆ ಸಮೃದ್ಧಿಯಾಗಿ ಒಳ್ಳೆ ಕೀರ್ತಿ ಪಡ್ಕೊಂತಿ ನೀನು ಅಂತ ಅಲ್ಲಿ ಕಳಿಸಿ.
ನೀರು. ಹ್ಞೂ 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 ಹ್ಞೂ
ಶಿವಮೊಗ್ಗದಿಂದ ಒಂದು ಮುರುಡಲಿಂಗೇಶ್ವರ ಅಂತ ಬಂದೈತೆ, ಅದು ಅಲ್ಲೇ ಐತೆ, ಅದು ಊರಲ್ಲೇ, ಅಲ್ಲಿ
ಹ್ಞೂ. ಎಲ್ಲಿ?
ಇಲ್ಲಿ ಇಲ್ಲಿ ಇಲ್ಲಿ
ಊರೊಳಗೆ.
ಊರೊಳಗೆ.
ನಿಮ್ಮೂರಾಗಿರೋದು ಅದು?
ನಂಬರ್ ಆಗೈತೆ.
ಹ್ಞೂ ಹ್ಞೂ.
ಶಿವಮೊಗ್ಗದವ್ರು ಹೌದು. ಅದು ಏನಂತಾರೆ, ಬ್ರಹ್ಮಿ ಮುಹೂರ್ತದಾಗ ಮಾತ್ರ ನಾವು ಪೂಜೆ ಮಾಡಕ್ಕಂಥದ್ದು.
ಹೌದು, 4 ಗಂಟೆಗೆ ಬೆಳಿಗ್ಗೆ.
4 ಗಂಟೆಗೆ ಎದ್ದು ಹುಟ್ಟಿದ ಮಗ ಹುಟ್ಟಿದಂಗೆ ಇರ್ಬೇಕಂತ.
ಹಾಂ, ಗೊತ್ತಾಯ್ತು ಹೇಳ್ರಿ. ಹಾಂ.
ಆಮೇಲೆ ದಿಗಂಬರ ವೇಷದಾಗ ಪೂಜೆ ಮಾಡಕ್ಕಂತ.
ಅದೇ ಅದೇ. ಹಾಂ ಹಾಂ.
ಈಗ ಅವ್ರೇನು ಮಾಡಿಬಿಟ್ಟು ಕಲಿಕಾಲದಾಗ ಈಗ ಒಂದು 500-600 ವರ್ಷದಿಂದ
ಅಲ್ಲಿ ಸುಮಾರು ಮಂತ್ಯಾನಗಳು ಹಾಳಾಗ್ಬಿಟ್ವು, ಮದುವೆ ಆಗಲಿಲ್ಲಲ್ಲ.
ಎಲ್ಲಿ?
ಶಿವಮೊಗ್ಗದಾಗ ನಾವ್ಯಾಕೆ ಇದನ್ನ ಮಕ್ಕಳು
ಹಾಂ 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 ಹಾಂ.
ಪೂಜೆ ಮಾಡ್ರೆ ಮಂದಿರ ಹಾಳಾಗ್ಬಿಡ್ತು.
ಅವ್ರೇನಂದ್ರು,
ಈ ಮಕ್ಳು ಹುಟ್ಟಿದ್ರೆ ಮತ್ತೆ ಪೂಜಾರಿ ಹುಟ್ಕೊಂತಾರೆ.
ಹೌದು.
ಇಲ್ಲಿ ದೇವ್ರು ಇಟ್ಕಂದ್ರೆ ನಮಗೆ ತೊಂದರೆ ಇದು ಅಂದ್ರೆ ಅವರು ಇಲ್ಲಿ ತಗೊಂಬಂದು
ಆಮೇಲೆ ಹಿಂಗೆ
ಆ ದೇವ್ರ ತಗೊಂಬಂದು ಇಲ್ಲಿ ಇಟ್ಟೋದ್ರು.
ಇಟ್ರಂತ.
ಇಲ್ಲಿ ಇಲ್ಲಿ ಇಟ್ಟೋಗಿದ್ರಂತೆ.
ಹಾಂ ಹಾಂ ಹಾಂ.
ಅವ ನಮ್ಮೂರವ್ರು ಯಾರ ನೋಡಿ
ಇಲ್ಲೇನಂದು ಈ ದೇವ್ರು ಏನಂತ ನೋಡಪ್ಪ, ನನ್ನ ಭಕ್ತರು 12 ಗಂಟೆ ಪೂಜೆ ಮಾಡೋರು, ನೀನು ನೋಡಿದ್ರೆ 3:30 4 ಗಂಟೆ ಪೂಜೆ ಮಾಡೋ ನೀನು ಮಾಡ್ಸ್ಯ ನಾನು, ಅದ್ರಾಗ ಬೇರೆ ದಿಗಂಬರದ ವೇಷದಾಗ ಮಾಡೋಕೆ ಅಂದ್ರೆ ನಮ್ಮ ಕೈಲಿ ಆಗೋದಿಲ್ಲ ಅಂದು 1.5 ತಿಂಗಳು ಇಲ್ಲೇ ಐತಂತೆ.
ಹ್ಞೂ ಹ್ಞೂ. ಆ ದೇವರು.
ಹಾಂ, ಆ ದೇವ್ರು ಅಣ್ಣ ನೀನು ಹೆಂಗೆ ಹೇಳ್ತಿ ಹಂಗೆ ಕೇಳ್ಕೊಂಡು ಹೋಗೋಣ, ನೀನು ಹೇಳಿದಂಗೆ ಬಾಳ್ಕೆ ಹೋಗೋಣ ಅಂದು ಈಗ ಅದು ಇಲ್ಲೇ ಐತೆ.
ಹ್ಞೂ
ಅವರು ಒಂದು ದೇವಸ್ಥಾನ ಕಟ್ಟಿ ಕರ್ಕೊಂಬೋಗಕ್ಕಂತ ಬಂದಿದ್ರು.
ಕರೆದ್ರು.
ನಾನು ಏನು ಮಾಡಿದ್ರು ಬರೋದಿಲ್ಲ, ನಾನು ಅಣ್ಣ ಈಗ ವಾಗ್ದಾನ ಕೊಡಿದೆ, ನಾ ಇಲ್ಲೇ ಇರ್ತೇನೆ ನಿನ್ನ ಗ್ರಾಮದಾಗೆ ಅಂತನ, ನಾ
ಹ್ಞೂ ಹ್ಞೂ
ಇಲ್ಲೇ ಆತ.
ಇಲ್ಲೇ ಇರ್ತೇನೆ, ನೀವು ಶಿವಲಿಂಗ ಪ್ರಕಾರನ ಒಂದು ಸ್ಥಾಪನೆ ಮಾಡಿರಿ ಗುಡಿ ಅಂತ ನಾ ಅಲ್ಲಿಗೆ ಹೋಗಿ.
ಅಲ್ಲಿ ಈಗ ಮುರುಡೇಶ್ವರ ದೇವಸ್ಥಾನ ಅಂತ ಕಟ್ಟಿದ್ದಾರೆ
ಹ್ಞೂ
ಮೂಡಲಿಂಗೇಶ್ವರ ಅಂತ
ಗಾಂಧಿ ಬಜಾರ್ನಲ್ಲಿ.
ಹ್ಞೂ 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 ಇಲ್ಲಿದೆ.
ಗಾಂಧಿ ಬಜಾರ್ ಶಿವಪ್ಪನಾಯಕ ಸರ್ಕಲ್ ಐತಲ್ಲ, ಆ
ಹಾಂ ಹಾಂ ಹಾಂ
ಅಲ್ಲೇ ರೆಸ್ಟ್ ಐಟ್ ಮುಂದಕ್ಕೆ.
ಸ್ಟೇಟ್ ಮುಂದಕ್ಕೆ ಐತಿ,
ಗೊತ್ತಾಯ್ತು ಹೇಳ್ರಿ. ಹ್ಞೂ ಹ್ಞೂ
ಅಲ್ಲೇ ಭಕ್ತಾದಿಗಳು ಕೂಡ ಇಲ್ಲಿ ಬರ್ತಾರೆ.
ಇಲ್ಲಿ ಬರ್ತಾರೆ.
ಅಂದರೆ ಇವಾಗ ಮೂಲ ದೇವ್ರು ಇದೆ,
ಶಿವಮೊಗ್ಗದ ನವಲೆ,
ಹಾಂ, ಇದೆ.
ಹಾಂ, ಇದೆ ಇದೆ.
ಅಲ್ಲಿ ಇನ್ನೊಂದು ದೇವಸ್ಥಾನ ಕಟ್ಟಿದ್ದಾರೆ, ಇಲ್ಲಿಂದ ಅಲ್ಲಿ ಹೋಗುತ್ತೆ ದೇವರು.
ಹಾಂ ಇಲ್ಲೇ ನವಲೆಗೆ ಮುರುಡೇಶ್ವರ ಬಡಾವಣೆ ಅಂತ ಕಟ್ಟಿದ್ದಾರೆ.
ಹ್ಞೂ
ಹ್ಞೂ
ಅವರೆಲ್ಲ ಈ ನಮ್ಮ ಮುರುಡೇಶ್ವರನ ಭಕ್ತರು.
ಭಕ್ತರು.
ಇಲ್ಲಿರೋದು ಮುರುಡೇಶ್ವರನಾ?
ಹಾಂ, ಮುರುಡೇಶ್ವರ.
ಹಾಂ, ಮುರುಡೇಶ್ವರ ಬೀರಲಿಂಗೇಶ್ವರ ಐತೆ ನಮ್ಮದು, ದೊಡ್ಡಪ್ಪ ಸ್ವಾಮಿ ಅಂತ ನಮ್ಮೂರದ್ದು.
ಮುರುಡೇಶ್ವರ ಇದೆ, ಬೀರ್ಲಿಂಗ ಬೇರೆ ಇದೆ, ದೊಡ್ಡಪ್ಪ ಸ್ವಾಮಿ ಅಂತ.
ಅದು
ಒಂದೇ ಹತ್ರ ಇದ್ದಾರೆ ಇಬ್ಬರು?
ಹಾಂ, ಅಕ್ಕಪಕ್ಕ
ಹಾಂ, ಇಬ್ಬರು ಒಂದೇ ಹತ್ರ.
ಹಾಂ, ಹೌದೇ ಅಣ್ಣ,
ಹಾಂ, ಒಂದೇ ಹತ್ರ, ಒಂದೇ
ಒಂದೇ ತೋಟ್ಲಾಗೆ.
ನಾನು ಬೀರಲಿಂಗೇಶ್ವರ ತಿಳ್ಕೊಂಡಿದ್ದೆ.
ಊರಲ್ಲಿ.
ಹೇಳ್ರಿ.
ಹಾಂ,
ಬೀರಲಿಂಗೇಶ್ವರ ನಮ್ಮ
ಬೀರ್ಲಿಂಗೇಶ್ವರ ಅಲ್ಲ,
ಮೂಡಲಿಂಗೇಶ್ವರ
ದೊಡ್ಡಪ್ಪ ಸ್ವಾಮಿ ಅಂತ ಐತೆ.
ಬೀರ್ಲಿಂಗೇಶ್ವರ ಇಬ್ಬರು ಅಕ್ಕಪಕ್ಕ.
ನಮ್ಮದು ಮೂಲ ಫಸ್ಟಿಗೆ ಏನಿತ್ತಲ್ಲ ಅದು
ಹ್ಞೂ ಹ್ಞೂ
ಬೀರ್ಲಿಂಗೇಶ್ವರ ಅದು ಬೀರ್ಲಿಂಗೇಶ್ವರದು.
ಬೀರಲಿಂಗೇಶ್ವರ ಇದೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬಂದು ಮುರುಡೇಶ್ವರ ತಂದಿಟ್ರಲ್ಲ, ಮತ್ತೆ ಅದನ್ನು ಅಲ್ಲಿ ಊರೊಳಗೆ ದೇವಸ್ಥಾನಕ್ಕೆ ತಗೊಂಡೋಗಿ
ಹ್ಞೂ ಹ್ಞೂ
ಆ ದೇವರು ತಗೊಂಬಂದು ಈ ದೇವ್ರನ್ನ
ಅಲ್ಲಿ ಇಟ್ಕೊಂಡು
ಈಗ ಜೊತೆಗೆ ಇಟ್ಟಿದ್ದಾರೆ ಅಲ್ಲಿ ಬೀರಲಿಂಗೇಶ್ವರ
ಹಾಂ, ಜೊತೆಗೆ.
ಈಗ ಜೊತೆಗೆ ಪೂಜೆ ಆಗತ್ತೆ.
ಜೊತೆಗೆ.
ಹಾಂ,
ಹೌದೌದು, ಹಂಗೆ.
ಈಗ ನಮ್ಮ ಆಲ್ಮತಸ್ತ್ರೆ ಪೂಜಾರಿಗಳು ಇರ್ತಾರಲ್ಲ, ಅವರೇ ಪೂಜೆ ಮಾಡ್ತಾರೆ, ಏನು ತೊಂದರೆ ಆಗಿಲ್ಲ.
ಹ್ಞೂ
ಅದು ಪವಾಡನೇ ಐತೆ. ಅದು ಮುರುಡೇಶ್ವರ ಎಲ್ಲರೂ ದೇವ್ರು ಅದನ್ನು ಕೇಳ್ತಾರೆ.
ಹೌದೌದು.
ಪ್ರಸಾದ ಆಗಲಿ ಕುರು ಆಗಲಿ, ದೇವ್ರು ಅಂಟಿಸಿ ಕಷ್ಟ ಇದ್ದಾಗ ಅಂಟಿಸ್ಕೊಂತಾರೆ.
ಹ್ಞೂ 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 ಹ್ಞೂ
ಅಂಟಿಸ್ಕೊಂಡವ್ರಿಗೆಲ್ಲ
ಏ ಬಾರಿ
ಬನ್ನಿ ಬನ್ನಿ ದಿವಸ ಅರ್ಪಣೆ ಚಿಕ್ಕಪ್ಪನೇ ಅಂಬಡಿದ ಇಲ್ಲಿ.
ಪರಿಹಾರನೂ ಆಗಿದಾವೆ.
ಹ್ಞೂ ಹ್ಞೂ ಯಾರು?
ಅವನೇ ಫಸ್ಟ್.
ಅರಬಟ್ಟೆ
ಅರಬಟ್ಟೆ ದೇವರು
ಅಂಬಡಿ
ಅರಬೋಟೆ
ಬೀರಲಿಂಗೇಶ್ವರ ಅಂತ ಚಿಕ್ಕಪ್ಪ ಸ್ವಾಮಿ
ಬೀರೇಶ್ವರ ಐತಲ್ಲ, ಚಿಕ್ಕಪ್ಪ ಸ್ವಾಮಿ ಐತಲ್ಲ, ಇಲ್ಲಿ ಬಂದ ದಿವಸ ಅದೇ
ಚಿಕ್ಕಪ್ಪ ಸ್ವಾಮಿ. ಹಾಂ ಹಾಂ
ಅಂಬು ಬಾಣ ಹೊಡಿತಾರಲ್ಲ,
ಫಸ್ಟ್ ಅಂಬಡಿ ಅಂಬಡಿದ್ಮೇಲೆ ಬೆಳಗಿನ ಜಾವ ಮತ್ತೆ ಎದ್ದು 5 ಗಂಟೆಗೆ ಎದ್ದು ಬನ್ನಿ ಬಿಡ್ಕೊಂಡು ಅಂಬಾಡ್ದು ಅಲ್ಲಿ ಅಲ್ಲೇ ಇರ್ತತೆ.
ಅಂಬಾಡ ಬನ್ನಿ ಮಾಡ್ದು ಅಂಬಾಡ್ದು ಅಲ್ಲಿಂದ ಬಂದು ಇಲ್ಲಿ ಕಲ್ಲತ್ತ
ಇಲ್ಲಿ ಬಂದು 6 ಗಂಟೆಗೆ ಕಲ್ಲು ಹತ್ತವೆ. ಇಲ್ಲಿ 6 ಗಂಟೆಗೆ ಕಲ್ಲೆತ್ತಿ ಒಂದು ಗಂಟೆ ಮ್ಯಾಕಿದ್ದಲ್ಲಿ ಮತ್ತೆ ಕೆಳಗೆ ಬಂದು ಅಂಟು ಬಾರಿ ಇಡಿಸಿ ಅಂಡಕ
ಹ್ಞೂ ಹ್ಞೂ
ಹಣ್ಣಕಾಯಿ ಮಾಡಿಸ್ತಾರೆ ಅಲ್ಲೆಲ್ಲ ಭಕ್ತರು
ಮಾಡಿಸಿ ಅಂಟು ಬಿಡಿಸ್ಕೊಂತ ಅಲ್ಲಿ ಆ ಗುಡಿಗೆ ಹೋಗಿ ಮತ್ತೆ ಊರಿಗೆ ಹೋಗವು.
ಹ್ಞೂ ಹ್ಞೂ
ಊರೊಳಗೆ.
ಒಳ್ಳೆ
ಅವನದೇ ಬನ್ನಿ, ಅರ್ಬಡಿ
ಅವನ
ಒಳ್ಳೆ ಹಿಸ್ಟ್ರಿ ಐತೆ.
ಚಿಕ್ಕಪ್ಪಂದೇ ಬನ್ನಿ.
ಅವರು ಇಲ್ಲಿ ಕಲ್ಲಿ ಮೇಲೆ
ಇದು
ಹ್ಞೂ
ನನ್ನ ಸೂರ್ಯ ಬಣ್ಣ ಹೊಡೆದು ಆ ದೇವರು ಅರಳ್ಳಿ ದೇವರು ಕಾರ್ಣಿಕ ಮಾಡ್ತತೆ, ಆ ಬೆನಕನಹಳ್ಳಿ ದೇವ್ರನ್ನ ಅಲ್ಲಿ ಕಾರ್ಣಿಕ ಮಾಡ್ತಾರಣ್ಣ, ನೀವು ಹುಕ್ಕುಂ ಕೊಡು, ನನ್ನ ಸೂರ್ಯಕತ್ತಿ ಹೊಡೆದು ಬಾ ಕಾರ್ಣಿಕ ಹೇಳಿಸ್ತೇನೆ ಇಲ್ಲಿ ಅಂತ ಕೇಳ್ತಾನೆ.
ಹ್ಞೂ ಯಾರು?
ಅರಬಟ್ಟೆ ಚಿಕ್ಕಪ್ಪ
ಅರಬಟ್ಟೆ ಸ್ವಾಮಿ
ಅರಬೋಟೆ ಸ್ವಾಮಿ. ಹಾಂ.
ದೇವರು ಈಗ ಗವಿಸಿದ್ದಪ್ಪನ, ಈ ಗವಿಸಿದ್ದಪ್ಪ ಏನಂತಂತ ಇದಕ್ಕೇನಂತಾರೆ ಈ ಕಲ್ಲಿಗೆ ಅಂತ, ದೊಡ್ಡ ಕಲ್ಲು ನನಗೆ ಅಷ್ಟೇ ಸಾಕು, ಮುಂದೆ ಒಲೆಯಾರ ಕಾಲು ಬರ್ತತೆ, ಸತ್ಯ ಇರೋದಿಲ್ಲ, ಅಸತ್ಯಕ್ಕೆ ಹೋಗಿರ್ತತೆ, ಆ ಬ್ಯಾಡ ತಮ್ಮ ನೀನು ಮೈಸೂರು ದಸರಾ ಆದ ಒಂದು ವಾರಕ್ಕೆ ಬಂದು ನನ್ನ
ಹ್ಞೂ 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 ಹಾಂ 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 ಹಾಂ
ವರ್ಷ ಸರಿ ಬಂದು ಬನ್ನಿ ಬಿಡ್ಕೊಂಡು ಹೋಗು
ವರ್ಷಕ್ಕೊಂದು ಸರಿ ಬಂದು ಕಲ್ಲತ್ತಿ
ಹೋಗು,
ಕಾಳೆ
ಕಾಳೆ ಹಿಡಿ, ಅದೇ ಕಾರ್ಣಿಕ ಸಾಕು ಹೋಗು ಅಂತ ಹೇಳ್ತಂತೆ ಈ
ಅದೇ ಸಾಕು, ಅದೇ ಸಾಕು ಅಂತಂತ
ಅದೇ ಅದೇ ಗವಿಸಿದ್ದೇಶ್ವರ.
ಗವಿಸಿದ್ದಪ್ಪ ಚಿಕ್ಕಪ್ಪ ದೇವ್ರಿಗೆ ಹೇಳ್ತಂತೆ.
ಹ್ಞೂ ಹ್ಞೂ
ಅದೇ ಪ್ರಕಾರನೇ ಇವರು ವರ್ಷಕ್ಕೊಂದು ಸಲನ ಆ ದೇವ್ರು ತಗೊಂಬಂದು ಬನ್ನಿ ಮುಡಿದು ಅಲ್ಲಿ ಬನ್ನಿ ಕಟ್ಟೈತೆ, ಅಲ್ಲಿ ಬನ್ನಿ ಮುಡ್ಕೊಂಡು ಅಂಬಡ್ದು ಇಲ್ಲಿ ಬೆಳಿಗ್ಗೆ 6 ಗಂಟೆಗೆ ಬಂದು ಈ ದೊಡ್ಡ ಕಲ್ಲು ಹತ್ತಿ ಇಲ್ಲಿ ಭೇಟಿ ತಗೊಂಡು ಹಣ್ಣಕಾಯಿ ಮಾಡಿಸ್ಕೊಂಡು
ಅಂಬಾಡ್ದು.
ಹ್ಞೂ ಹ್ಞೂ
ಅಲ್ಲಿ ಸತ್ತು.
ಆ ಕಡೆಯಿಂದ
ಹಾಂ, ಈ ಮಗ್ಲಾಗೆ.
ಇಲ್ಲಿ ಬಗ್ಲ ಬಗ್ಲ ಇದ್ದಾರೆ.
ಇಲ್ಲ ಆಯ್ತಾ?
ಆ ಕಡೆ
ಹಾಂ, ಅಲ್ಲೈತೆ ಬರ್ರಿ
ಖಾಲಿ ಹೋಗಿ ಬರಲ್ಲ ಈಗ.
ಹಂಗೆ ಹಂಗೆ ಹಂಗೆ.
ತೋರ್ಸು ನೋಡತ್.
ಆ ಥರ ಇಷ್ಟೇ ಐತದು, ಅದ್ರ ಹತ್ತದು ಇವರು.
ಬರ್ರಿ
ಹಾಂ, ಬರ್ರಿ.
ಬರ್ರಿ ಅಣ್ಣ. ಇದು ಈಗ ಚಿಕ್ಕಯ್ಯನ ಬಗ್ಗೆ ಹೇಳಿದಿರಿ, ಮತ್ತು ಇಲ್ಲಿ ದೊಡ್ಡ ಆಯ್ತಲ್ಲ ಅದ್ರ ಬಗ್ಗೆ?
ಹಾಂ,
ದೊಡ್ಡಪ್ಪ ಸ್ವಾಮಿನೇ ಅದೇ. ಈಗ ಅವೆಲ್ಲರ್ಕಿಂತ ಹಿರಿಯದು ಅದೇ ದೊಡ್ಡಪ್ಪ
ಅದ್ರದ್ದು
ಅದೇ ಹಿರಿಯದು.
ಸ್ವಾಮಿ, ಎಲ್ಲರ್ಕಿಂತ ದೊಡ್ಡವರು.
ಹಿಸ್ಟ್ರಿ ಇರುತ್ತಲ್ಲ.
ಹಾಂ, ಇದು
ಕಡ್ರಪ್ಪ ಚಿಕ್ಕಪ್ಪ ಸ್ವಾಮಿಗಿಂತ ದೊಡ್ಡದು ಇದೆಯಾ.
ಹ್ಞೂ ಹ್ಞೂ
ಇದು ದೊಡ್ಡಪ್ಪ
ಮೂರು ದೇವರು ಏನಿಲ್ಲಿ ಬಂದುವಲ್ಲ, ಇದರ ವಾಗ್ದಾನದ ಪ್ರಕಾರ ನೀನು ಇಲ್ಲಿರು, ನಾನು ಅರಬಟ್ಟೆ ಹೋಗು, ಹಳ್ಳಹಳ್ಳಿ ಹೋಗು ಅಂತ
ಹ್ಞೂ
ಹಳ್ಳಳ್ಳಿಗೆ ಹೋಗು ಅಂತ
ಕಳಿಸ್ತು.
ಮೂವರು ಜೊತೆಗೆ ಬಂದಿದ್ದವರು.
ಹಾಂ,
ಮೂವರು ಜೊತೆ ಬಂದಾನೆ.
ಹೌದು.
ಆವಾಗ
ಇಲ್ಲಿ ಮುಂಚೆ ಬಂದಂತ ಬೀರಪ್ಪ ಅನ್ನೋರು.
ಹಾಂ ಹಾಂ
ಅಣ್ಣ ನಾನು ಕಳಿಸ್ತೀರಿ,
ಬೀರಪ್ಪ ಒಂದು ಇಲ್ಲೇ ಉದ್ಭವ ಆಗೈತೆ ಅದು, ಇಲ್ಲಿ ಉದ್ಭವ ಒಡೆದು ಮೂರ್ತಿ ಆಗೈತೆ.
ಅದೇ ದೇವಸ್ಥಾನ ಐತೆ.
ಅವು ಇಲ್ಲೇ ಇತ್ತು ಅದು ಫಸ್ಟಿಗೆ.
ಶಿಲಾಮೂರ್ತಿ ಇಲ್ಲೇ ಇರೋದು.
ಹಾಂ
ಅದ್ರ ಮೇಲೆ ಚಿಕ್ಕಪ್ಪ ದೇವ್ರು ಬಂತು, ಅದ್ರ ಮೇಲೆ ಕಡ್ರಪ್ಪ ಅಂತ, ಮತ್ತು ಜೀನಹಳ್ಳಿ ದೊಡ್ಡಪ್ಪ ಚಿಕ್ಕಪ್ಪ ಅಂತ ಅವು ಇಲ್ಲಿಗೆ ಬಂದದ್ದು ಅಂತ.
ಹಾಂ ಹಾಂ
ಎಲ್ಲ ಸುತ್ತಮುತ್ತ ಹಳ್ಳಿ ಬೀರ್ ದೇವರು, ಎಲ್ಲ ಬೀರ್ ದೇವರುಗಳು ಇಲ್ಲಿಗೆ ಬಂದು ಇಲ್ಲಿಂದ ಇಂತಿಂಥ
ನೀನು ಇಲ್ಲಿರೋದು ಬೇಡಪ್ಪ, ಅಲ್ಲಿಗೆ ಹೋಗು ಅಂತ ಅಲ್ಲಿ ಇಲ್ಲಿ ಬಂದು ಇಲ್ಲಿಂದ ಮುಖಾಂತರನೇ ಚೇಂಜ್ ಆಗಿರೋದು.
ಮತ್ತೆ ಆ ಕಡೆ ಈ ಕಡೆ ಹೋಗಿದ್ದು, ಗವಿಸಿದ್ದೇಶ್ವರ ಸ್ವಾಮಿ ಆಜ್ಞೆ ಪಡ್ಕೊಂಡು ಆ
ಇಂತಿಂಥ ಹಳ್ಳಿಗೆ ಹೋಗ್ಬೇಕು ಅಂತ.
ಆಜ್ಞೆ ಪಡ್ಕಂಡೆ ಹೋಗಿರೋದು.
ಕಡೆ ಈ ಕಡೆ ಹೋಗಿದ್ದು ಹಂಗೆ. ಮತ್ತು ಇಲ್ಲಿ ದೊಡ್ಡ ಇಲ್ಲಿ ಉಳ್ಕೊಳಕ್ಕೂ ಒಂದು ಕಾರಣ ಐತೆ ಹಂಗಾದ್ರೆ.
ಹಾಂ ಹಾಂ,
ಹಾಂ,
ಅದೇನು ರೀಸನ್ ಇಲ್ಲಿ ಉಳ್ಕೊಳಕ್ಕೆ?
ಇದು ದೊಡ್ಡ ಕಲ್ಲು ಅಂತ ಇದೆಯಾ, ಅದರ ಪ್ರಕಾರನೇ ದೊಡ್ಡಪ್ಪ ಸ್ವಾಮಿ ಇಲ್ಲೇ ನೆಲೆಸಿ, ನೀನು ಇಲ್ಲೇ ಇರು, ನೀನು ಹಿರಿಯನು, ಇನ್ನು ಎಲ್ಲ ದೊಡ್ಡ ಮುಂದೆ ಹಬ್ಬ ಹರಿದಿನಗಳು ದಸರಾ ಮಾಡಲಿಕ್ಕೆ ನಿಮ್ಮ ಉಸ್ತುವಾರಿಯಲ್ಲೇ ನಡಿಬೇಕು, ನೀನೇ ಹಿರಿಯನು, ನೀನು ಇಲ್ಲಿರು, ಅವರು ಅಲ್ಲಿಗೆ ಹೋಗು ಅಂತಂದು.
ಹ್ಞೂ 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 ಹ್ಞೂ
ಅಂದರೆ ಇದು ದೊಡ್ಡ ಗ್ರಾಮ, ಇದು ಮಾದನಬಾವಿ ಬಸವನಹಳ್ಳಿ ಇದೆಯಲ್ಲ, ಅವೆರಡೂ ಗ್ರಾಮ ಸೇರಿ ಒಂದೇ ಗ್ರಾಮ.
ಹೌದು. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಳೂರು ಅಂತ ಇದೆ ಇವತ್ತು ಕೂಡ, ಆಳೂರು ಅಂತ ಅಲ್ಲಿ ಬರ್ಮದೇವ್ರ ಗುಡಿನೂ ಇದೆ.
ಹ್ಞೂ ಹ್ಞೂ
ಅಲ್ಲಿ ಮುಂದೆ ಒಂದು ಕೆರೆನೂ ಇದೆ.
ಹ್ಞೂ ಮೊದಲನೇ ಊರು.
ಅದು ಮೊದಲೇ ಊರದು, ಆ ಊರು. ಅವಾಗ ಮಾಧವ ರಂಗಪಟ್ಟಣ ಅಂತ ಕರಿತಾ ಇದ್ರಂತೆ.
ಹ್ಞೂ ಹ್ಞೂ
ಆವಾಗ ಮಾಧವ ರಂಗಪಟ್ಟಣ ಅಂತ ಕರಿತಾ ಇದ್ರಂದರೆ ಇಲ್ಲಿ ಇದು ಒಂದು ನಗರ ಇದ್ದಂಗೆ ಅವಾಗ ಹಿಂದೆ.
ಅವಾಗ
ಏನಾರು
ಪಂಚಗಾರ ಅಂಗಡಿ ಇವು ಪೇಟೆ ಹೆಂಗಿರ್ತತಲ್ಲ, ಬೆಳ್ಳಿ
ಎಲ್ಲ
ಅಂದರೆ ಅದೇ ರಾಜರು
ಅವು ಕಂಚಿಂದು ಅವು
ಕಂಚುಗಾರ ಬೀದಿ.
ಹ್ಞೂ ಹ್ಞೂ
ಆದರೆ ಏನಾಯಿತು ಅಂತಂದರೆ ಪ್ಲೇಗು, ಗುದ್ದವನ ಬೇನೆ ಇದೆಲ್ಲ ಕಾಯಿಲೆಗಳು ಬಂದು, ಕಾಲ್ರ
ಅವು ಅವೆಲ್ಲ ಇದು ಕಾಲ್ರ.
ಅಲ್ರ.
ಬಂದು ಎಲ್ಲರೂ ಸಾಯಕತ್ಬಿಟ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಏ ಈ ಊರು ಬಿಡ್ಬೇಕು ನಾವು ಅಂತೇಳಿ ಮಾಡಿದರೆ ಎಲ್ಲರೂ ಮನೆ ಖಾಲಿ ಮಾಡ್ಕೊಂಡು ಆ ಕಡೆಗೆ ಅಷ್ಟು ಜನ
ಅಂದರೆ ಇದು ಸಾಯಿಬಾಬಾ ಇರೋ ಟೈಮ್ನಾಗ ಬಂದಿದ್ದು.
ಅವಾಗ ಹಿಂದೆ,
ಆವಾಗ
ಹಿಂದೆ ಹಿಂದೆ
ಭಾಳ ಹಿಂದೆ.
ಭಾಳ ಹಿಂದೆ ಇದು. ಹೌದು.
ಆಮೇಲೆ ಅಲ್ಲಿಂದ ಅತ್ಲಾಗ ಅವ್ರು ಹೋದರು, ಇತ್ಲಾಗ ಇವ್ರು ಬಂದರು. ಇತ್ಲಾಗ ಒಂದು ಸ್ವಲ್ಪ ಕಡಿಮೆ ಜನ ಬಂದರು, ಅತ್ಲಾಗ ಒಂದು ಸ್ವಲ್ಪ ಜಾಸ್ತಿ ಜನ ಹೋದರು. ಅಲ್ಲಿ ಬೀರದೇವ್ರ ಗುಡಿ ಇತ್ತಲ್ಲ, ಆ ಬೀರದೇವ್ರ ಗುಡಿನ ಏನು ಮಾಡಿದ್ರು ಅವ್ರ ದೇವಸ್ಥಾನನ, ಅದು ದೇವಸ್ಥಾನ ಬಿಡುವತ್ತು ಬಂದ್ಬಿಡ್ತಲ್ಲ.
ಹ್ಞೂ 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 ಹ್ಞೂ
ಮತ್ತು ದೇವ್ರನ್ನ ಬಿಟ್ಟು ಪೂಜೆ ಮಾಡೋರು ಯಾರು ಅಂತ ಹೇಳಿದರೆ ದೇವ್ರನ್ನೂ ಕೂಡ ತಗೊಂಡು ಹೋದರು.
ಹಾಂ ಹೋದರು
ಅಲ್ಲಿ ಹೋಗಿ
ಅಲ್ಲಿ ಬಂಗಾರ, ಒಡವೆ, ವಸ್ತ್ರ ಎಲ್ಲ ಅವ್ರು ಒಯ್ದರು.
ಅವರು ಇದ್ರಾ?
ಆಮೇಲೆ ಈ ಕಡೆ ಗ್ರಾಮದವ್ರಿಗೆ ಏನೂ ಕೊಡಲಿಲ್ಲ. ದೇವಸ್ಥಾನ ಮನೆಗಳು ಅದಕ್ಕೆ ಮನೆ ಕಟ್ಕೊಂಡು ಎಲ್ಲ ಇಂಪ್ರೂವ್ಮೆಂಟ್ ಆದ್ರಲ್ಲ, ಗೃಹ ಪ್ರವೇಶಕ್ಕೆ ಎಲ್ಲ ದೇವ್ರು ಕೊಡ್ತಾಯಿದ್ರಂತೆ ಹಿಂದೆ.
ಹ್ಞೂ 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 ಹ್ಞೂ
ಆವಾಗ ಏನು ಮಾಡಿದ್ರು ಇವರು, ಏ ದೇವ್ರು ಬಂದರೆ ಬೇರೆಯವ್ರ ಕಟ್ಟೆ ಮೇಲೆ ಇರಬೇಕು, ನಾವೊಂದು ನಮಗೆ ಬೀರದೇವ್ರಿಗೆ ಒಂದು ದೇವಸ್ಥಾನ ಕಟ್ಕೊಣ ಅಂತೇಳಿ ಒಂದು ಹಂಚಿನ ಕರೆ ಹಂಚಿನ ದೇವಸ್ಥಾನ ಕಟ್ಟಿದ್ರು. ಈ ದೇವಸ್ಥಾನಕ್ಕಿಂತ ಮುಂಚಿನ ಕರಿಂಚಿನ ದೇವಸ್ಥಾನ ಇತ್ತು, ಮಣ್ಣಿನ ಗೋಡೆ ಅದು.
ಹ್ಞೂ ಹ್ಞೂ ಮುಂಚೆ ಹಳೇದು. ಹ್ಞೂ ಹ್ಞೂ
ಆ ದೇವಸ್ಥಾನ ಕಟ್ಕೊಂಡು ಹಿಂಗೆ ದೇವಸ್ಥಾನ ಗೃಹ ಪ್ರವೇಶ ಮಾಡ್ಬೇಕು ನಾವು, ದೇವರು ಕೊಡ್ರಿ ಅಂತ ಕೇಳಕ್ಕೆ ಹೋದಾಗ ಅವರು ಇಲ್ಲ
ನಿರಾಕರಿಸಿದ್ರು.
ಕೊಡೋದಿಲ್ಲ ಅಂದ,
ದೇವಸ್ಥಾನ ಕಟ್ಕೊಂಡಾರೆ, ಇನ್ಮೇಲೆ ಅಲ್ಲಿಗೆ ಹೋದರೆ ದೇವ್ರು ಬರಲ್ಲ ಅಂತೇಳಿ ಏನು ಮಾಡಿದರು, ದೇವರು ಕೊಡೋದಲ್ಲ ಅಂತೇಳಿ
ಕೊಡೋದಿಲ್ಲ ಅವ.
ಹ್ಞೂ ಹ್ಞೂ
ಇವ್ರಿಗೆ ಕೊಡಲಿಲ್ಲ. ಆವಾಗ ಅವ್ರೇನು ಮಾಡಿದರು, ಅರಗಬಟ್ಟಿಗೆ ಹೋದರು ಚಿಕ್ಕಪ್ಪ ಸ್ವಾಮಿ ಹತ್ರ.
ಹ್ಞೂ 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 ಅರಬಗಟ್ಟೆ. ಹಾಂ ಹಾಂ
ಚಿಕ್ಕಪ್ಪ ಸ್ವಾಮಿ ಹತ್ರ ಹೋದಾಗ ನಮಗೆ ಹಿಂಗೆ ಗೃಹಪ್ರವೇಶ ಮಾಡೋಕ್ಕೆ ದೇವ್ರು ಬೇಕು ಅಂತ ಕೇಳಿದಾಗ ಆ ದೇವರು ಒಬ್ಬ ಮನುಷ್ಯನ ಮೇಲೆ ಮೈ ತುಂಬಿ ಇದರಲ್ಲಿ ನನ್ನ ತೊಟ್ಲು ಏನು ಮಂಚ ಕುಂದಿರ್ತದೆ ಉಯ್ಯಾಲೆ, ಆ ಉಯ್ಯಾಲೆ ಕೆಳಗೊಂದು ಆನೆ, ಕಂಚಿಂದು ಆನೆ ಇದೆ, ಆ ಆನೆನ ಅಣ್ಣಯ್ಯ ಕೊಡ್ರಿ, ಅದೇ ಬೆಳಕಾಕತ್ತೆ ಅಂತೇಳಿ ಅಣ್ಣಯ್ಯ ನಾವು ಅಲ್ಲಿದೊಂದು ಆನೆಯನ್ನು ಕೊಟ್ಟು, ಪಟ್ಟದ ಆನೆಯನ್ನು ಕಂಚಿಂದು ಮೂರ್ತಿನ ಕೊಟ್ಟರು.
ಹ್ಞೂ ಹ್ಞೂ ಮೂರ್ತಿ. ಹ್ಞೂ ಹ್ಞೂ
ಆಮೇಲೆ ಇವರೆಲ್ಲ ದೇವರೆಲ್ಲ ಮೂರ್ತಿ
ಇವರು ಕಂಚಿನ ಮೂರ್ತಿ ಮಾಡ್ಕ್ಯಂಡು ದೇವ್ರು ಮಾಡ್ಕ್ಯಂಡಂಗೆ ಸೆಲ್ರ ಕಾಮವ್ವ ಸಿಂಗಪ್ಪ ಅದ್ರಲ್ಲಿ ಸೇರ್ಕ್ಯಂಡು ನಡುವೆ ಬೀರಪ್ಪನ ಇಟ್ಕೊಂಡು ಅದು ಮಾಡ್ಕ್ಯಂತ ಬಂದ್ವಿ.
ದೇವ್ರುಗಳ್ನೆಲ್ಲ ಮೂರ್ತಿ ಎಲ್ಲ ದೇವ್ರುಗಳ್ನ ಮಾಡಿ
ಇನ್ನೂ ಹಂಗೆ ಐತದ ಮೂರ್ತಿ ಒಳಗೆ,
ಹಾಂ, ಅದು ಹಂಗೆ
ಅದು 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 ಏನು ಕೊಟ್ಟಿದ್ರಲ್ಲ ಮೂಲ ಆನೆ
ಇನ್ನೂ ಐತೆ.
ಆಯ್ತು.
ಇನ್ನೂ ಇದೆ. ಅದೇನು ಆಮೇಲೆ ಎಲ್ಲ ಮಾಡ್ಕೊಂಡು ಈ ಥರ ದೇವರು ಉತ್ಸವ ಮೂರ್ತಿಗಳನ್ನೆಲ್ಲ ಮಾಡ್ಕೊಂಡು ಬಂದರು.
ಹ್ಞೂ ಹ್ಞೂ
ಈಗ ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಈಗ ಭಾಳ ಹೆಸರುವಾಸಿನಾಗಿದೆ.
ಇಲ್ಲಿ ದುಡ್ಡು ಬಂತು ಮೆಸೇಜ್, ದುಡ್ಡು ಬಂತೆ
ಹ್ಞೂ
ಹೆಚ್ಚು ಕಮ್ಮಿ ಬೆಂಗಳೂರು, ಆಮೇಲೆ ಹೋದನೇ ವರ್ಷ ಈ ವರ್ಷ ಫಾರಿನಿಂದ ಬಂದಿದ್ರು
ಇಲ್ಲಿ ಹೋಗು ಬಂತ 30,000 ಬಂತಪ್ಪ ಅಷ್ಟೇ.
ಹ್ಞೂ ಹ್ಞೂ
ನಮ್ಮ ಭಕ್ತರು,
ನಂದು ಒಂದೇ
ಅದೇ ಅದೇ ಶಿವಮೊಗ್ಗದ ಮುರುಡೇಶ್ವರ ಲಿಂಗ ಐತಲ್ಲ
ಮುರುಡೇಶ್ವರ ಲಿಂಗದಿಂದ ಲಿಂಗ
ದೇವರು
ಅದ್ರದ್ದು. ಹ್ಞೂ ಹೇಳ್ರಿ, ಅವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ.
ಅವರೆಲ್ಲ ಇಲ್ಲೆಲ್ಲ ಬರ್ತಾರೆ.
ಬೆಳೆ ಪರಿಹಾರ ಬೆಳೆ ಎಲ್ಲಿದೆ?
ಶಿವಮೊಗ್ಗ, ನವುಲೆ, ಕುಂಸಿ, ಆರ್ನಹಳ್ಳಿ, ಆರುಂಡಿ, ಕೆಂಚಿಗೊಪ್ಪ ಈ ಕಡೆ ಎಲ್ಲ
ಹ್ಞೂ ಹ್ಞೂ
ಇಷ್ಟೇ ಬರೀ ಇಷ್ಟೇ ಬರುತ್ತೆ
ಸುತ್ತಮುತ್ತ ಸೊರಟೂರು, ಹೊಸನಹಳ್ಳಿ, ಅರಗಬಟ್ಟೆ, ದೊಡ್ಡನಹಳ್ಳಿ
ಒಡೆರತ್ತೂರು, ದೊಡ್ಡನಹಳ್ಳಿ, ಅರಬಟ್ಟೆ, ದಂಟನಹಳ್ಳಿ.
ಅದೇ ಸುತ್ತಮುತ್ತ
ಎಲ್ಲ
ಹಾಂ ಹಾಂ
ಊರಿನವರೆಲ್ಲರೂ ಬಂದು ಎಲ್ಲ ಪೂಜೆ ಮಾಡ್ಕೊಂಡು
ಹಳ್ಳಿಯವರು ಬರ್ತಾರೆ.
ಹಾಂ ಹಾಂ
ಹೋಗ್ತಾರೆ.
ಕುಂಕೋವ, ಒಡೆರತ್ತೂರು
ಕುಂಕು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಸುತ್ತಮುತ್ತ ಹಳ್ಳಿ, ಗೋಂಕಿವಿ ಎಲ್ಲ ಹಳ್ಳಿಯರು ಅವತ್ತಿನ ದಿವಸ ಮಾತ್ರ ಬಂದೇ ಬರ್ತಾರೆ.
ದಸರಾದ ಟೈಮ್ನಲ್ಲಿ.
ಹ್ಞೂ.
ಬನ್ನಿ ಸರ್, ಅದೇನು ಇದು ಇದೆ ತೋರಿಸ್ರಿ. ಫ್ರೆಂಡ್ಸು, ಇಲ್ಲಿನ ಇತಿಹಾಸ ತುಂಬಾ ಅಪೂರ್ವವಾಗಿದೆ ನೋಡ್ರಿ. ನಮಸ್ಕಾರ, ಎಷ್ಟು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಇವರೆಲ್ಲ ಮೊರಾರ್ಜಿ ಶಾಲೆಯಿಂದ ಪೋಷಕರು ಬಂದಾರಲ್ಲ, ಮೊರಾರ್ಜಿ ಶಾಲೆ ಇಲ್ಲಿ ವಿದ್ಯಾರ್ಥಿಗಳದಾರೆ, ಅವರೆಲ್ಲ ಬರ್ತಾರೆ.
ಹಾಂ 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 ಹ್ಞೂ ಇಲ್ಲೇ ಇದೆ ಮೊರಾರ್ಜಿ ಶಾಲೆ.
ಇಲ್ಲಿ ಮಕ್ಕಳಿಗೆ ಊಟ ಗೀಟ ಮಾಡಿಸೋದು, ಮಕ್ಕಳು ಮಾತಾಡ್ಸ್ಕೊಂಡು ಹೋಗ್ತಾರೆ.
ವಾತಾವರಣ ತುಂಬ ಚೆನ್ನಾಗಿದೆ. ಶಾಲೆ ಒಳ್ಳೆ ಜಾಗದಲ್ಲೇ ಕಟ್ಟಿದ್ದಾರೆ ಗೌರ್ಮೆಂಟ್ನವರು, ಯಾವ ಟೆನ್ಷನ್ ಇಲ್ಲ ಇಲ್ಲಿ.
ಹ್ಞೂ.